ಆತ್ಮೀಯ ವೀಕ್ಷಕರಿಗೆಲ್ಲ ರೇಡಿಯೋ ಚಾಕಿ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಪೂರ್ವಕ ಸ್ವಾಗತ ಅಂತ ಹೇಳ್ತಾ ಇರೋದು ನಾನು ನಿಮ್ಮ ಆರ್ ಜೆ ಮುತ್ತುರಾಜ್ ಯಲ್ಗಟ್ಟಿ. ಸ್ನೇಹಿತರೆ, ಇಂದು ನಮ್ಮೊಂದಿಗೆ ಆ, ದಂಪತಿಗಳಿಬ್ಬರದಾರ. ಇವ್ರೇನಪ್ಪಾ ಅಂತಂದ್ರ ಸಂಗೀತ ಸೇವೆಯಲ್ಲಿ ಛಾಪು ಮೂಡಿಸಿರ್ತಕ್ಕಂಥ ಆ, ಮಂಜುನಾಥ್ ಆ, ಹೊಸ್ವಾಲ್ ಅವರು ಹಾಗೆ ಸೌಮ್ಯ ಮಂಜುನಾಥ್ ಅವರು ನಮ್ಮೊಂದಿಗೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಆ, ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ತೆ.
ಆ, ಮಾತಾಡ್ತಾ ಹೇಳಿದೆ ನಾನು, ದಂಪತಿಗಳು ಸಂಗೀತ ಸೇವೆಯಲ್ಲಿ ಕೆಲಸ ಮಾಡ್ತಿದಾರ ಅಂತ ಹೇಳಿ. ಇಬ್ರು ಪರಿಚಯ ಹೆಂಗಾಯ್ತು ನಮ್ಮ ಆ, ವೀಕ್ಷಕರಿಗೆ ಹೇಳ್ಬೇಕು ತಾವು ಮೊದಲು.
ಪರಿಚಯ ಆಗಿದ್ದು ಅಲ್ಲಿ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಗುರುಕುಲಕ್ಕೆ ಕಲೀಲಿಕ್ಕೆ ಬಂದಿದ್ವಿ.
ಹ್ಮ್ ಹ್ಮ್
ಇಬ್ರು ಫಸ್ಟ್ ಬ್ಯಾಚ್ ಒಳಗೆ ಸೆಲೆಕ್ಟ್ ಆದ್ವಿ ಸರ್.
ಹ್ಮ್
ಅಲ್ಲಿ ಪಂಡಿತ್ ಗಣಪತಿ ಭಟ್ ಗುರುಗಳು, ಗಣಪತಿ ಭಟ್ ಹಾಸನಗಿ ಗುರುಗಳ ಕಡೆ ಸಂಗೀತ ಕಲಿತಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೌಮ್ಯ ಬೇರೆ ಕಡೆ ಇತ್ತು ಹೆಸರು, ಬಟ್ ಅವ್ರ ಗುರುಗಳು ಬಂದಿರ್ಲಿಲ್ಲ ಅಂತ ಹೇಳಿ ನಮ್ಮ ಗುರುಗಳ ಹತ್ರ ಒಂದಷ್ಟು ಜನ ಕ್ಲಾಸಿಗೆ ಬರ್ತಿದ್ಲು.
ಹ್ಮ್ ಹ್ಮ್
ಅವಾಗ ಅಷ್ಟು ಪರಿಚಯನೂ ಇರಲಿಲ್ಲ, ಏನಿರಲಿಲ್ಲ.
ಹ್ಮ್
ಬಟ್ ನಮ್ಮ ಗುರುಗಳು ನೋಡಿ ಅದಾದ್ಮೇಲೆ ಇಂಟ್ರೆಸ್ಟ್ ಇರೋದು ನೋಡಿ ಇವಳಿಗೆ ಇಲ್ಲೇ ಕಲಿತೀಯನಮ್ಮ ಅಂದ್ರು, ಹ್ಞೂ ಅಂದ್ಲು.
ಹ್ಮ್ ಹ್ಮ್
ಹಂಗಾಗಿ ನಮ್ಮ ಬ್ಯಾ ಇದ್ರೊಳಗೆ ನಮ್ಮ ಗುರುಗಳೇ ಹೇಗೋಗಿ ಹೇಳ್ಕೊಡ್ಲಿಕ್ಕೆ ಶುರು ಮಾಡಿದ್ರು.
ಒಂದ್ ಲೆಕ್ಕಕ್ಕೆ
ಅಂದ್ರೆ ಅಲ್ಲಿ ನಿಮ್ಮ ಬ್ಯಾಚಿಗೆ ಬಂದ್ರು, ನಿಮ್ ಜೀವನಕ್ಕೆ ಬಂದ್ರು.
ಅಲ್ಲ, ಒಂದ್ ಲೆಕ್ಕಕ್ಕೆ ನಮ್ ಗುರುಗಳೇ ಕೂಡಿ ಕೊಟ್ಟು ಬಿಟ್ರು ನಮ್ಮಿಬ್ಬರನ್ನ.
ಇವ್ರ ಪರಿಚಯದ ಬಗ್ಗೆ ಸೌಮ್ಯ ಅವ್ರು ನೀವೇನ್ ಹೇಳ್ತೀರಿ? ಹೆಂಗ್ ಪರಿಚಯ ಆಯ್ತು?
ಅದೇ ನಾನು ಗುರುಕುಲದಲ್ಲಿ ಅದೇ ಇದು ಆಡಿಷನ್ ಮುಗಿದ್ಮೇಲೆ ಒಂದೇ ಅಲ್ಲೇ
ಹ್ಮ್
ಬ್ಯಾಚ್.
ಗುರುಕುಲದಲ್ಲೇ ಇದ್ವಿ, ಒಂದೇ ಬ್ಯಾಚಲ್ಲಿ.
ಹ್ಮ್ ಫಸ್ಟ್ ಪರಿಚಯ ಆಗಿದ್ದೆ ಅಲ್ಲೇ ನಿಮ್ದು?
ಅವಾಗ ನೋಡಿದ್ದು ನಾವು, ಅಲ್ಲೇ ಪರಿಚಯ ಆಗಿದ್ದು, ಮುಂಚೆ ಅಲ್ಲಿ ನೋಡಿಲ್ಲ ರೀ.
ಹ್ಮ್
ಹಾ ಹಾ ಹಾ.
ಹ್ಞೂ.
ಈಗ ವೈಯಕ್ತಿಕವಾಗಿ ಮಾತಾಡೋದಾದ್ರ ಮಂಜುನಾಥ್ ಅವರು ಮೂಲತಃ ಎಲ್ಲಿಯವರು?
ಸರ್, ನಮ್ದು ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲೆ ಅಂತ ಒಂದು ಹಳ್ಳಿ ಬರ್ತದೆ, ಇಂಗಳಿಗೆ ಅಂತೇಳಿ ಅಲ್ಲಿ.
ಹ್ಮ್ ಇಂಗಡಿಗೆಯವರು.
ಹ್ಮ್ ಎಲ್ಲ ಅಲ್ಲೇ ಇರುತ್ತೆ ಸರ್.
ಕುಟುಂಬ ಇರೋದೆಲ್ಲ ಅಲ್ಲೇ? ಹ್ಮ್ ಶಿಕ್ಷಣ ಏನ್ ಮುಗ್ದೈತಿ ಮಂಜುನಾಥ್ ಅವರು?
ನಮ್ದು ಸಂಗೀತದೊಳಗೆ M A music master degree ಮುಗ್ದದ್ರಿ. ಅದ್ರ ಜೊತೆಗೆ ಸೈಡಿಗೆ ವಿದ್ವತ್ ಸಂಗೀತದೊಳಗೆ ಜೂನಿಯರ್ ಸೀನಿಯರ್ ವಿದ್ವತ್ ಅಂತ ಎಕ್ಸಾಮ್ ಬರ್ತಾ ಅವು ಮುಗ್ದ.
ಹ್ಮ್ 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 ಆ, ಸೌಮ್ಯ ಅವ್ರದ್ದು?
ನಂದು ವಿಜಯಪುರದ ರೀ.
ಹ್ಮ್
ನಮ್ಮ ಫಾದರು, ಅಮ್ಮ, ಅಪ್ಪ, ನಮ್ಮ ಫ್ಯಾಮ್ಲಿ ಎಲ್ಲ ಇರೋದು ವಿಜಯಪುರದಲ್ಲಿ. ನಾ ಕಲ್ತಿದ್ದು ವಿಜಯಪುರದಲ್ಲಿ.
ಹ್ಮ್ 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 ಅಂದ್ರೆ ನಿಮ್ಮಿಬ್ಬರಿಗೆ ಕೂಡ್ಸಿದ್ದು
ಗಂಗೂಬಾಯಿ ಹಾನಗಲ್ ಗುರುಕುಲ.
ಗುರುಕುಲ. ತಮ್ಮ ಶಿಕ್ಷಣ?
ನಂದು ಪಿ ಯು ಸಿ ತನಕ ಇಲ್ಲೇ ವಿಜಯಪುರದಲ್ಲಿ ಆಗ್ಯದ್ರಿ.
ಹ್ಮ್
ಅದಾದಮೇಲೆ ನಾನು ಗುರುಕುಲದಲ್ಲಿ ಇದ್ದಾಗ ಬಿ ಮ್ಯೂಸಿಕ್ ಗದಗದಲ್ಲಿ ಮಾಡಿದ್ರಿ, ಪಿ ಪಿ ಜಿ ಆರ್ಟ್ಸ್ ಕಾಲೇಜಲ್ಲಿ.
ಹ್ಮ್ ಹ್ಮ್
ಅದು ಮುಗಿದ್ಮೇಲೆ ಗುರುಕುಲನೂ ಮುಗೀತು.
ಹ್ಮ್
ಅದಾದಮೇಲೆ ಇಲ್ಲಿ ವಿಜಯಪುರದಲ್ಲಿ ಮಹಿಳಾ ಯೂನಿವರ್ಸಿಟಿಯಲ್ಲಿ ಎ ಮ್ಯೂಸಿಕ್ ಮಾಡಿದೆ ರೀ.
ಹ್ಮ್ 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 ಅಂದ್ರೆ ಫಸ್ಟ್ ವೃತ್ತಿ ಅಂತ ಹೇಳಿ ಎಲ್ಲಿ ಸ್ಟಾರ್ಟ್ ಮಾಡ್ತಿರ್ತಾವ?
ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇದ್ರೊಳಗೆ ರೀ, ಈಶಾ ಫೌಂಡೇಶನ್ ಒಳಗೆ,
ಹ್ಮ್
ಕೊಯಮತ್ತೂರು,
ಸದ್ಗುರುಗಳು ಕೊಯಮತ್ತೂರು ಸದ್ಗುರುಗಳು ಇನ್ಸ್ಟಿಟ್ಯೂಟ್ನಲ್ಲಿ
ಹ್ಮ್ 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 ಹ್ಮ್
ತಮಿಳ್ನಾಡು.
ತಮಿಳ್ನಾಡು ಸಂಗೀತ ಟೀಚರ್ ಆಗಿ ಫಸ್ಟ್ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಅಲ್ಲಿ ಫಸ್ಟ್ ವೃತ್ತಿಯನ್ನ ಸ್ಟಾರ್ಟ್ ಮಾಡಿದ್ರಿ. ನೀವು ಒಬ್ಬರೇ ಇದ್ರ, ಸೌಮ್ಯನೇ ಇದ್ರ ನಿಮ್ ಜೊತೆ?
ಒಬ್ಬರೇ ರೀ, ನಾನೊಬ್ಬನೇ ಎರಡೂವರೆ ವರ್ಷ ಮೂರು ವರ್ಷ ಮಾಡಿದೆ.
ಹಾ. ಹ್ಮ್
ಅದಾದ್ಮೇಲೆ ಸೌಮ್ಯ.
ಅವ್ರಲ್ಲಿ ವರ್ಕ್ ಮಾಡಬೇಕಾದ್ರೆ ನಾನು ಇಲ್ಲೇ ಮ್ಯೂಸಿಕ್ ಮಾಡ್ಲಿಕತ್ತಿದ್ದೆ ರೀ.
ಹ್ಮ್ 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 ಹ್ಮ್
ಇಲ್ಲಿ ಆದ್ಮೇಲೆ ಒಂದು ವರ್ಷ ನಾನು ಇಲ್ಲಿ ಗೆಸ್ಟ್ ಲೆಕ್ಚರರ್ ಆಗಿ ವರ್ಕ್ ಆದ್ಮೇಲೆ ನಮ್ದು ಇಬ್ಬರದು ಫಿಕ್ಸ್ ಆದ್ಮೇಲೆ ನಾನು ಅಲ್ಲಿ ಹೋದ್ಮೇಲೆ
ಹ್ಮ್ ಹ್ಮ್
ಹ್ಮ್
ಮತ್ತೆ ಇಬ್ರು ಕೂಡ ವರ್ಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಏನು ಈಶಾ ಫೌಂಡೇಶನ್ದಾಗ ಇದ್ರಿ ಅಂತ ಹೇಳಿದ್ರಿ, ಹೆಂಗಿತ್ತು ಅಲ್ಲಿ ಅನುಭವ?
ಹ್ಮ್ ಭಾಳ ಖುಷಿ ಆಗ್ತದ್ರಿ, ಭಾಳ ಚೆನ್ನಾಗಿತ್ತು.
ಹ್ಮ್
ಆಮೇಲೆ ಅಲ್ಲಿ ಇರುವಂತ ವಾತಾವರಣ ಭಾಳ ಇಷ್ಟ ಆಯ್ತು ನಮಗೆ.
ಹ್ಮ್
ಅಲ್ಲಿನೂ ಸಪೋರ್ಟ್, ಎಲ್ಲರೂ ಸಪೋರ್ಟ್ ಮಾಡ್ತಿದ್ರು.
ಸಪೋರ್ಟ್ ಇದ್ರು.
ನಾವಿಬ್ರು ಯಾವಾಗ್ಲೂ ಕೂಡಿರ್ತಿದ್ವಿ ಅಂತ ಹೇಳಿ
<laughs>
ಹ್ಮ್
ಪ್ರತಿಯೊಂದಕ್ಕೂ ಇಬ್ರು ಕೂಡ್ಸೆ ಕರಿತಿದ್ರು ಅವರು. ಎಲ್ಲಿ ಹೋದ್ರು ಇಬ್ರು ಕೂಡ ಹೋಗ್ತಿದ್ವಿ.
ಹ್ಮ್ ಹ್ಮ್
ಆಮೇಲೆ ಸಂಗೀತದೊಳಗೆ ಅಲ್ಲ ನಮ್ದು, ಸಂಗೀತಗ ಭಾಳ ಜನ ಪ್ರೋತ್ಸಾಹ ಮಾಡ್ತಾರ.
ಹ್ಮ್
ಆಮೇಲೆ ಹಾಡು ಕೇಳೋರು ಹೆಚ್ಚಲ್ಲಿ, ಯೋಗ, ಈಶಾ ಯೋಗದ ವಾತಾವರಣ, ಆಮೇಲೆ ಸದ್ಗುರುಗಳು ಕನ್ನಡ ಹಾಡು ಹೆಚ್ಚು ಪ್ರಾಧಾನ್ಯತೆ ಕೊಡ್ತಿದ್ರು.
ಹ್ಮ್ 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 ಹ್ಮ್
ನಮ್ಗೇನು ಕಷ್ಟ ಅನಿಸ್ತಿರ್ಲಿಲ್ಲ. ಕರ್ನಾಟಕದಿಂದ ಹೋದ್ರು ಕೂಡ ಕನ್ನಡ ಹಾಡನ್ನ ಕಲಿಸ್ತಿದ್ರು ನಮ್ಗೆ ಹೆಚ್ಚು.
ಕನ್ನಡ ಹಾಡೇ ಕಲಿಸ್ತಿದ್ವಿ ರೀ ಜಾಸ್ತಿ.
ಹ್ಮ್ ಅಲ್ಲ, ಅಲ್ಲಿ ಹೊಂದಾಣಿಕೆ ಹೆಂಗದಿರ್ತವ, ಎಲ್ಲಿ ಹೊಂದ್ಕೊಂಡ್ರಿ ಹೆಂಗಲ್ಲಿ?
ಅಲ್ಲಿ ಫಸ್ಟಿಗೆ ನಮ್ಗೆ ನನಗೆ ಭಾಷೆ ತೊಂದರೆ ಆಗ್ತಿತ್ತು.
ಹ್ಮ್
ನನಗೆ ಹಿಂದಿನೂ ಬರ್ತಿರ್ಲಿಲ್ಲ, ಕನ್ನಡ ಬಿಟ್ರೆ ಏನೂ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇವಳಿಗೆ ಹಿಂದಿ ಬರ್ತಿತ್ತು. ಬಟ್ ಅದಾದ್ಮೇಲೆ ಅಲ್ಲಿ ಅಲ್ಲಿ ಹೋದ್ಮೇಲೆ ಭಾಷೆ ಕಲ್ತಂಗೆ ಆಯ್ತು.
ಹ್ಮ್
ಅದ್ರ ಜೊತೆಗೆ ಅಲ್ಲಿ ಊಟದ ಸ್ವಲ್ಪ ಕಷ್ಟ ಆಯ್ತು ಸ್ಟಾರ್ಟಿಂಗು, ಯಾಕಂದ್ರೆ ನಮ್ಮ ಕಡೆ ಎಲ್ಲ ಊಟ ಬೇರೆ.
ಹ್ಮ್ ಹ್ಮ್
ಆಮೇಲೆ ಎಲ್ಲಾನು ಚಲೋ.
ಅಲ್ಲಿ ಯೋಗ ಊಟ ರೀ,
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್
ಖಾರ ಇಲ್ಲ, ಸ್ವಲ್ಪ ಹಿಂಗೆ ಪಾಲಿಸೋದಲ್ಲ ಅಲ್ಲಿ. ಇವ್ರಿಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ನಾನು ಸ್ವಲ್ಪ ಖಾರ ಎಲ್ಲ ಕಡಿಮೆ ಮುಂಚೆ ನಂಗೆ ನಡೀತಿತ್ತು, ಇವ್ರಿಗೆ ಕಷ್ಟ.
ಅಲ್ಲ, ಆಕ್ಚುಲಿ ಬಿಜಾಪುರದಾಗ ನೀವೇ ಖಾರ ಜಾಸ್ತಿ ತಿನ್ಬೇಕಿತ್ತು.
<laughs>
ಈಗ ಈ ಸಂಗೀತ ಅಭ್ಯಾಸ ಮಾಡೋದ್ರಿಂದ ಗಂಟ್ಲಕ್ಕೆ ಎಕ್ಸರ್ಸೈಸ್ ಅಂತ ಹೇಳಿ ಫುಡ್ನಾಗ ಏನಾದ್ರು ಕಂಟ್ರೋಲ್ ಮಾಡ್ಬೇಕಾಗ್ತದ?
ಭಾಳ ಆಯಿಲಿ ಫುಡ್ ತಿನ್ಬಾರ್ದ್ರಿ, ಭಾಳ ಕೋಲ್ಡ್ ಇರ್
ಹ್ಮ್
ಕೋಲ್ಡ್ ಇರೋದು
ತಿನ್ಬಾರ್ದು.
ಹ್ಮ್
ಹಂಗಂತೇಳಿ ತಿನ್ನೋದು ಬಿಡ್ಬೇಕಂತೇನಿಲ್ಲ, ಆ, ತಿನ್ಬೋದು.
ಹ್ಮ್ ಹ್ಮ್
ಭಾಳ ಅಂದ್ರೆ ಅತಿ
ಬರೇ ಎಲ್ಲ ಬರೇ ಫುಡ್ ಒಳಗೆ ಕಂಟ್ರೋಲ್ ಮಾಡಿ ನಾವು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದ್ರೆ ಏನು ಯೂಸ್ ಇಲ್ಲ.
ಇಲ್ಲ.
ಹ್ಮ್ ಹ್ಮ್
ನಾವು ಅದ್ರ ಜೊತೆ ಅಭ್ಯಾಸನೂ ಮಾಡಬೇಕು. ಸ್ವಲ್ಪ ಆಯಿಲಿ ಫುಡ್, ice cream main.
ಅಂದ್ರೆ ಪ್ರಾಕ್ಟೀಸ್ ಮೇನ್ ಅಂತ ಹೇಳ್ತೀರಿ.
ಹೌದು.
ಮೇನ್ ಮೇನ್
ಹ್ಮ್ ಹ್ಮ್ ಈಗ ಈಶಾ ಫೌಂಡೇಶನ್ದಾಗ ಕೆಲಸ ಮಾಡಿದ್ರಿ, ಅದಾದ್ಮ್ಯಾಗ ಅಲ್ಲಿ ಆ, ಬಿಟ್ಟು ಸ್ವಂತ ನಿಮ್ದೇ ಏನೋ ಮಾಡ್ಬೇಕಂತೇಳಿ ಆ, ಹುಬ್ಳಿಗೆ ಬಂದ್ರಿ ಅಂತ ಹೇಳಿದ್ರಿ.
ಹ್ಮ್
ಹುಬ್ಳಿಗೆ ಬಂದಾದ್ಮ್ಯಾಗ ಸೋಷಿಯಲ್ ಮೀಡಿಯಾದಾಗ ಜಾಸ್ತಿ ಆಕ್ಟಿವ್ ಆಗ್ತೀರಿ.
ಹ್ಮ್
ಸೋಷಿಯಲ್ ಮೀಡಿಯಾದಾಗ ಸಂಗೀತ ಕಲ್ಸೋ ಕೆಲಸವನ್ನ ಸ್ಟಾರ್ಟ್ ಮಾಡ್ಕೋತೀರಿ.
ಹ್ಮ್
ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಹೆಂಗ್ ಸ್ಟಾರ್ಟ್ ಮಾಡಿದ್ರಿ ಆ ಜರ್ನಿ? ಯಾವಾಗಿನ ಸ್ಟಾರ್ಟ್ ಆಯ್ತು?
ಅದು ಅಲ್ಲಿ ತಮಿಳ್ನಾಡೊಳಗೆ ಇರ್ಬೇಕಾದ್ರೆ ಸ್ಟಾರ್ಟ್ ಆಯ್ತ್ರಿ. ಅಂದ್ರೆ ಕೋವಿಡ್ ಬಂತ ಇಲ್ಲ,
ಹ್ಮ್
ಅಲ್ಲ, ಇವರು ಗುರುಕುಲ್ ಬಿಟ್ಟ ಮೇಲೆ ಅವರಿಗೆ ಇಂಟ್ರೆಸ್ಟ್ ಇತ್ತು ರೀ ಭಾಳ
ಕೋವಿಡ್ ಬಂದಾಗ
ಹ್ಮ್
ಯೂಟ್ಯೂಬಲ್ಲಿ ಮಾಡಬೇಕು ಅಂಥೇಳಿ.
ಹ್ಮ್
ಹ್ಮ್ ಹ್ಮ್
ಆದ್ರೆ ಅವಾಗೆಲ್ಲ ಕಲ್ಸೋದೇನು ಇರಲಿಲ್ಲ, ಅವಾಗ ಅಷ್ಟು ಐಡಿಯಾ ಇರಲಿಲ್ಲ.
ಹ್ಮ್
ಸೊ ಹಾಡುಗಳು ಮಾಡ್ಬೇಕು, ನಮ್ಮದೇ ಹಾಡುಗಳು ಮಾಡ್ಬೇಕಂತೇಳಿ. ಅವ್ರ ಸ್ಟುಡಿಯೋನೂ ಏನು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಕಂಪ್ಯೂಟ್ರದ್ದು ಬಟನ್ ಆನ್ ಮಾಡೋ ಸದ್ಯಕ್ಕೆ ಗೊತ್ತಿರಲಿಲ್ಲ.
ಫಸ್ಟ್ ಇವಳಿಗೆ ಕೇಳಿದ್ದೆ ನಾನು, ಯಾಕಂದ್ರೆ ನನ್ನ ಕಡೆ ಐಪ್ಯಾಡ್ ಇತ್ತು,
ಹಾ ಹೋ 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 ಹ್ಮ್
ಯಾಕಂದ್ರೆ ನಾನು ಫುಲ್ ಎಲ್ಲ ಜರ್ನಿ ನೋಡಿನಲ್ಲ ಅವ್ರದ್ದು, ಅವ್ರ
ಅದ್ರೊಳಗ ಒಂದು ಮ್ಯೂಸಿಕ್ ಕಂಪೋಸ್ ಮಾಡಿದ್ದೆ ನಾನು.
ಹ್ಮ್
ಜೊತೆನೇ ಇದ್ದೆ, ಅವ್ರು ಹೆಂಗಿದ್ರು ಏನು ಅಂತೇಳಿ.
ಹ್ಮ್
ಕಂಪ್ಯೂಟ್ರ್ ಬಟನ್ ಆನ್ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ.
ಹ್ಮ್
ಕಂಪ್ಯೂಟ್ರಲ್ಲಿ ಕೀಪ್ಯಾಡ್ ಇರ್ತದಲ್ಲ, ಅದ್ರದ್ದು ಎಂಟರ್ ಹೆಂಗೆ ಎಲ್ಲದ ಅದು ಏನೂ ಗೊತ್ತಿರಲಿಲ್ಲ.
ಹ್ಮ್ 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 ಹ್ಮ್
ಅಂಥವ್ರಿಗೆ ಸಾಂಗ್ ಕಂಪೋಸ್ ಮಾಡ್ತಾರೆ, ಫಿಲಮ್ ಸಾಂಗ್ಸ್.
ಅಂದ್ರೆ ಐಪ್ಯಾಡ್ ಒಳಗೆ
ಭಾಳ ಖುಷಿ.
ಅಂದ್ರೆ ಸಂಗೀತ ಬಿಟ್ಟು ಎಲ್ಲೂ ಡೈವರ್ಟ್ ಆಗಿಲ್ಲ ಅವರು.
ಮಾಡಿದ್ದೆ ಸಣ್ಣ,
ಇಲ್ಲ.
ಇಲ್ಲ ಐಪ್ಯಾಡ್ ಇತ್ತು ಸಣ್ಣದೊಳಗೆ, ಅದ್ರೊಳಗೆ ಒಂದು ಕಂಪೋಸ್ ಮಾಡಿದ್ದೆ ನಾನು.
<laughs> ಹ್ಮ್
ಮಾಡಿ ಸುಮ್ಮನೆ ಮೊಬೈಲ್ದಾಗ ಮಾಡಿ ಒಂದು ರೆಕಾರ್ಡ್ ಹಾಕಿದ್ದೆ. ಅದು ಹುಚ್ಚಿತ್ತು ನನ್ಗೆ ಭಾಳ.
ಹ್ಮ್
ಆಮೇಲೆ ನಾನು ಇರ್ಬೇ ಇರುದೇ ಹಂಗಿತ್ತು, ನನ್ನ ಸ್ಟೈಲೇ ಹಂಗಿತ್ತು ಒಂಥರ. ಈ ಗುರುಕುಲ್ದಾಗ ಇರ್ಬೇಕಾದ್ರೆ ಫಸ್ಟ್ ಜೀನ್ಸ್ ಪ್ಯಾಂಟ್ ಕೊಡ್ಸಿದ್ದ ಅವನು,
ಹಾ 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 ಹಾ
ಚಪ್ಪಲಿ ಚೇಂಜ್ ಮಾಡಿದ್ದ ಅವನು.
ಅಂದ್ರೆ ಸೌಮ್ಯರ್ ನಿಮ್ ಜೀವನದಾಗ ಬಂದಾಗ ಬಹಳ ಬದಲಾವಣೆ ಆದ್ರು.
ಭಾಳ ಭಾಳ
ವೇಷ ವೇಷಭೂಷಣ ಹಿಡ್ಕೊಂಡು ಎಲ್ಲದರಾಗೂ ಬದಲಾವಣೆ ಅದು, ಇನ್ಕ್ಲೂಡಿಂಗ್ ಟೆಕ್ನಿಕಲ್.
ಎಲ್ಲ ಎಲ್ಲ ವೇಷಭೂಷಣ, ಆಮೇಲೆ ಭಾಷೆ ಒಳಗೂ ಸ್ವಲ್ಪ ಚೇಂಜ್ ಆಯ್ತು.
ಹಾ
ಆಮೇಲೆ ಯಾಕಂದ್ರ ಜೀನ್ಸ್ ಪ್ಯಾಂಟು ಏನು ಒಟ್ಟ ನೋಡಿದ್ರೆ ಹೆದರ್ತಿರ್ಲ ಆಕಿ, ಹಂಗಿದ್ದೆ ನಾನು.
ಹಾ
ಆಕೆ ಹೇಳ್ತಾ ಬಟ್ ಅಟ್ ಹೆದರ್ತಿದ್ದೆ ಅಂತ.
ನನಗೆ ಹೆದರಿಕೆ ಬರ್ತಿತ್ತು ಫಸ್ಟ್ ನೋಡಿದ್ರೆ.
ಹ್ಮ್ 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 ಯಾಕೆ ಹೆದರಿಕೆ ಬರ್ತಿತ್ರಿ?
ಏನಪ್ಪ ಹಿಂಗೆ ನೋಡಿದ್ರು ಯಾಕೆ ಹೆದರಿಕೆ ಬರ್ತಿತ್ತು ನಂಗೆ ಆ ಮುಖ ನೋಡ್ಕೊಂಡು.
ಹ್ಮ್
ಅಂದ್ರೆ ಅವ್ರ ವಿದ್ವತ್ ನೋಡಿ ಹೆದರ್ತಿದ್ದೆ ನಾನು ಅಷ್ಟು.
ಓಹೋ ಹೋ.
ಅವಾಗಿಂದನೂ ಅವ್ರದ್ದು ಅವ್ರು ಹಾಡೋದಕ್ಕೆ ಅಷ್ಟು ರೆಸ್ಪೆಕ್ಟೇ ಕೊಟ್ಟಿದ್ದೆ, ಭಕ್ತಿ.
ಹ್ಮ್ ಹೆದರಿಕೆ ಅನ್ನೋಕಿನ ಒಂಥರ ಭಕ್ತಿ.
ಹಾಂ.
ಹ್ಮ್ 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 ಇದಾದ್ಮೇಲೆ Sangeetha Mane ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲ್ ಸ್ಥಾಪನೆ ಮಾಡ್ಕೊಂಡ್ರೆ ಅಂತ ಹೇಳಿದ್ರಿ.
ಹ್ಮ್.
ಆ, ಈಗ ಅದ್ರದ್ದು ರೆಸ್ಪಾನ್ಸ್ ಹೆಂಗೈತಿ? ಅದ್ರಾಗ ಏನ್ ಮಾಡತ್ತೀರಿ, ಏನೇನ್ ಹಾಕ್ತೀರಿ?
ಆ ಅದ್ರೊಳಗ ಸಂಗೀತ ಮನೆಯೊಳಗೆ ಬರೀ ಕಲಿಯುವಂತ ವಿಡಿಯೋಗಳು ಅಷ್ಟೇ ಇರ್ತಾವ ಸರ್. ಅದ್ರಾಗ ಟೀಚಿಂಗ್ ಅಂದ್ರೆ ಯಾರು ಕಲಿಬೇಕಂತ ಆಸಕ್ತಿ ಇರ್ತದ ಅವ್ರಿಗೆ ಅನುಕೂಲಗಳು ಇರೋದಿಲ್ಲ.
ಹ್ಮ್ ಹ್ಮ್
ಬಹಳಷ್ಟು ಹಳ್ಳಿ ಒಳಗಂತೂ ಮ್ಯೂಸಿಕ್ ಟೀಚರ್ಸ್ ಸಿಗೋದು ಕಡಿಮೆ.
ಹ್ಮ್
ಆಮೇಲೆ ಒಬ್ಬೊಬ್ರಿಗೆ ಹೋಗಿ ಕಲೀಲಿಕ್ಕೆ ಆಗೋಲ್ಲ ಅದು. ಆಮೇಲೆ ಏಜ್ ದೊಡ್ಡವ್ರು ಇದ್ದವ್ರು ಹೋಗಿ ಕಲಿಯಾಕ ಅವ್ರಿಗೆ ಒಂಥರ ಮುಜುಗರ ಆಗ್ತಿರ್ತದ.
ಹ್ಮ್
ಎಲ್ಲಾ ರೀತಿಲಿ ಅವ್ರಿಗೆ ಒಂದಷ್ಟು ಮಂದಿ ಎದಕ್ಕೆ ಕಲಿತಿರ್ತಾರ ಆತ್ಮತೃಪ್ತಿ, ತಮ್ಮ ಖುಷಿಗಾಗಿ ಕಲಿತಿರ್ತಾರೆ ಕಲಿತಿರ್ತಾರ.
ಹ್ಮ್ ಹ್ಮ್
ಹಾಡ್ಬೇಕು ಸುಮ್ಮನೆ ತಮ್ಮ ಖುಷಿಗಾಗಿ ಹಾಡ್ಬೇಕು, ಅವ್ರಿಗೆಲ್ಲಾನು ಅನುಕೂಲ ಆಗ್ತದೆ ಅದು.
ಹ್ಮ್
ಜಸ್ಟ್ ಅವ್ರು ವಿಡಿಯೋ ಪ್ಲೇ ಮಾಡಿದ್ರೆ ಒಂದ್ ಲೈನ್ ಹಾಡುದು, ಒಂದ್ ಲೈನ್ ಗ್ಯಾಪ್ ಕೊಡ್ತದ, ಅವಾಗ ಅವ್ರು ಹಾಡುದು ಖುಷಿ ಆಗ್ತದೆ.
ಆಮೇಲೆ ಅಂದ್ರೆ ಎಲ್ಲರಿಗೂ ಹೆಂಗ ಅಂದ್ರೆ ನಾ ಏನ್ ದೊಡ್ಡ ಸಂಗೀತಗಾರ ಆಗ್ಬೇಕು ಅಂತಿರುದಿಲ್ಲ, ಬಟ್ ಇಲ್ಲೇ ಪೂಜಾ ಮನೆಯೊಳಗೆ ಪೂಜಾ
ಹೌದು, ಖುಷಿಗೋಸ್ಕರ.
ಹ್ಮ್
ಹ್ಮ್ ಹ್ಮ್
ಮಾಡ್ಬೇಕಾದ್ರೆ ನನ್ ಖುಷಿಗೆ ಹಾಡು ಕಲಿಬೇಕು ಅನ್ನೋರಿಗೆಲ್ಲ ಅದು ಅನುಕೂಲ ಆಗ್ತದೆ.
ಹ್ಮ್ ಆ ಬೇಸ್ನ್ಯಾಗ ಯಾವ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀರಿ ತಾವು?
ಅಂದ್ರೆ ಹಿಂಗೆ ಯಾವ್ಯಾವ ಹಬ್ಬ ಇರ್ತದಲ್ರಿ, ಆ ಹಬ್ಬದ ಅನ್ ಇದು ಒಕೇಶನ್ ಇದ್ರ ಸಂಬಂಧಪಟ್ಟಂಗ.
ಸಂಬಂಧಪಟ್ಟಂಗ.
ಈಗ ದೇವಿ ಹಾಡು ಬಂತು, ಈಗ ಆಷಾಢ ಬಂತಲ್ಲ, ದೇವಿ ದೇವಿ ಹಾಡದ್ದು, ಆಮೇಲೆ ದೀಪಾವಳಿ ಬಂತಂದ್ರೆ ಲಕ್ಷ್ಮಿ ಹಾಡು, ಶಿವರಾತ್ರಿ ಬಂತಂದ್ರೆ ಶಿವನ ಹಾಡು,
ಹ್ಮ್ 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 ಶಿವನ ಹಾಡುಗಳು. ಹ್ಮ್
ಹ್ಮ್ ಮುಂಚೆ
ಗಣೇಶ ಬಂದ್ ಗಣೇಶನ ಚತುರ್ಥಿ ಬಂತಂದ್ರೆ ಗಣೇಶನ ಹಾಡು.
ಹ್ಮ್
ಮುಂಚೆನೆ ಅಂದ್ರೆ ಇವತ್ತು ಗಣೇಶನ ಹಬ್ಬ ಇವತ್ತದ ಅಂದ್ರೆ ಎರಡು ದಿನ ಮುಂಚೆ ಹಾಕ್ತೀವಿ.
ಸ್ಟಾರ್ಟ್ ಆಗ್ತಾವೆ.
ಹ್ಮ್ ಈಗ ರೆಕಾರ್ಡಿಂಗು ಕಮ್ ಈ ಸದ್ ನೀವು ಸಂಗೀತಕ್ಕೆ ಕೆಲಸ ಮಾಡೋದು ಬೇರೆ, ಇದಕ್ಕೆ ರೆಕಾರ್ಡ್ ಮಾಡಿ ಎಡಿಟ್ ಮಾಡಿ
ಹ್ಮ್
ಹ್ಮ್.
ಅಪ್ಲೋಡ್ ಮಾಡೋದೆಲ್ಲ ಯಾರು?
ಫಸ್ಟಿಗೆ ಒಂದೆರಡು ವಿಡಿಯೋ, ಎರಡು ಮೂರು ವಿಡಿಯೋ ನಾ ಮಾಡಿದ್ದೆ ಸರ್.
ಹ್ಮ್
ರೆಕಾರ್ಡಿಂಗ್ ಮಾಡೋದು, ಇವಳು ಹಾಡಬೇಕಾದ್ರೆ ನಾ ರೆಕಾರ್ಡ್ ಮಾಡ್ತಿದ್ದೆ, ಎಡಿಟ್ ಮಾಡಿದ್ದಷ್ಟೇ.
ಹ್ಮ್ ಹ್ಮ್ ಹ್ಮ್
ಇವಳು ಫಸ್ಟ್ ವಿಡಿಯೋ ಮಾಡ್ಬೇಕಾದ್ರೆ ಅದೇ ಹಿಂದೆ ಹಿಂದೆ ಕೊಡ್ತಿದ್ಲ,
ನಾನು ಟೆಕ್ನಿಕಲಿ ಇದು ಗೊತ್ತಿತ್ತು ನಂಗೆ, ಬಟ್ ಫೇಸ್ ವಿಡಿಯೋ ಮುಂದೆ
ಹ್ಮ್
ಬರ್ತಿರ್ಲಿಲ್ಲ.
ಫೇಸ್ ಇರಲಿಲ್ಲ ನಂದು.
ನಾನೊಬ್ನೇ
ಹ್ಮ್
ಅವರು ನನಗೆ ಇನ್ಸ್ಪೈರ್.
ಮಾಡ್ತಿದ್ದೆ ಮುಂಚೆ ಮಾಡ್ತಿದ್ದೆ. ಇವಳು ವಿಷಯಗಳನ್ನ ಭಾಳ ಕೊಡ್ತಿದ್ಲು, ಹಿಂಗೆ ಇದ್ರ ಬಗ್ಗೆ ಇದು ತನಗೇನು ಗೊತ್ತದ ಎಲ್ಲಾನು ಹೇಳ್ತಿದ್ಲು.
ಹ್ಮ್
ಒಳ್ಳೆ ಒಳ್ಳೆ ವಿಷಯ ಬರ್ತಿತ್ತು, ಬಟ್ ಕ್ಯಾಮ್ರಾ ಮುಂದೆ ಬರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಇದನ್ನ ನೀನೇ ಕಲ್ಸಿದ್ರೆ ಇನ್ನೂ ಚೆನ್ನಾಗಿರ್ತದಲ್ಲ ಅಂತ ಹೇಳಿದಾಗ
ಹ್ಮ್
ಫಸ್ಟ್ ನಾನು ಬರೀ ವಿಡಿಯೋ ಅಷ್ಟೇ ಮಾಡ್ತಿದ್ದೆ, ಅವರೇ ಎಡಿಟ್ ಮಾಡಿ ಲಿರಿಕ್ಸ್ ಎಲ್ಲ ಹಾಕ್ತಿದ್ರು.
ಹ್ಮ್
ಆಮೇಲೆ ಅದನ್ನ ನೋಡಿ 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 ನಾನೇ ಕಲಿತು ಈಗ ನನ್ನ ನನ್ನ ವೀಡಿಯೋಸಿಗೆಲ್ಲ ನಾನೇ ಎಡಿಟ್ ಮಾಡಿ
ತಾನೇ ವಿಡಿಯೋ ಎಡಿಟಿಂಗು, ತಾನೇ ವಿಡಿಯೋ ಶೂಟಿಂಗು.
ಓಹೋ. ಹ್ಮ್ ಹ್ಮ್
ಅವಳು ವಿಡಿಯೋ ಶೂಟ್ ಮಾಡ್ಕೋಬೇಕಾದ್ರೆ ಸೆಲ್ಫಿ ಇಟ್ಕೊಂಡು ಮಾಡ್ಬೇಕಾದ್ರೆ ನಾನು ಲೈಟ್ ಎಲ್ಲ
ಹ್ಮ್
ಎಲ್ಲ ಸೆಟ್ ಮಾಡಿಕೊಟ್ಟು
ಹಚ್ಕೊಟ್ಟು ಹೊರಗೆ ಹೋಗ್ಬಿಡುದು ವಾಕಿಂಗ್.
ಹ್ಮ್ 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 ಹ್ಮ್
ಬರೋ ತನಕ ವಿಡಿಯೋ ಶೂಟ್ ಆಗ್ತದೆ, ಎಡಿಟಿಂಗ್ ಅವಳ್ದು ಅವಳೆ, ಎಲ್ಲ ಅವಳೇ ಮಾಡ್ಕೋತಾಳೆ.
ಓಹೋ ಹೋ. ಅಂದ್ರೆ ಈಗ ಕಂಪ್ಲೀಟ್ ಒಂದು ವಿಡಿಯೋ ರೆಡಿ ಆಗ್ಬೇಕು, ಏನೇನ್ ಬೇಕು ಎಲ್ಲ ನೀವು ಕಲ್ತ್ ಬಿಟ್ಟಿರಿ.
ಹ್ಮ್
ಯಾಕಂತ ಹಾಂ
ನಮ್ದೇ ಸರ್.
ಹ್ಮ್ ಈಗ ಅಪ್ಲೋಡ್ ಮಾಡಿರ್ತೀರಿ ವಿಡಿಯೋ, ಜನರ ರೆಸ್ಪಾನ್ಸ್ ಹೆಂಗೈತೆ ಅದಕ್ಕೆ?
ಹ್ಮ್ ಅದೇ ಸ್ಟಾರ್ಟಿಂಗ್ ನಿಂದ ಚಲೋ ಬಂತು.
ಅಂದ್ರೆ ಯಾಕಂದ್ರ ಈಗ ಸೋಷಿಯಲ್ ಮೀಡಿಯಾದಾಗ ಜಾಸ್ತಿ ಎಂಟರ್ಟೈನ್ಮೆಂಟ್ ಬೇಸ್ ನೋಡ್ತಿರ್ತಾರೆ, ಕಾಮಿಡಿ ಜಾಸ್ತಿ
ಹೌದು, ಹೌದು.
ಹ್ಮ್, ಅದೇ ಭಯ ಇತ್ರಿ ನಮಗೂ.
ನೋಡ್ತಿರ್ತಾರೆ. ಈಗ ಹಾ ನೀವು ಈಗ ಒಂದು ಸ್ಪೆಸಿಫಿಕ್ ವರ್ಗಕ್ಕೆ, ಅಂದ್ರೆ ಸಂಗೀತ ಎಲ್ಲರಿಗೂ ಕಲಿಯಕ್ ಆಗಲ್ಲ, ಎಲ್ಲರೂ ಅದಕ್ಕೆ ಆಡಿಯನ್ಸ್ ಅಲ್ಲ.
ಆಗಲ್ಲ ಆಗಲ್ಲ. ಹೌದು.
ಕೆಲವೊಂದು ಅದ್ರ ಆಸಕ್ತಿ ಇರೋರು ಅಷ್ಟೇ ಅದನ್ನ ನೋಡ್ತಿರ್ತಾರ. ನಿಮಗೆ ಹೆಂಗ್ ರೆಸ್ಪಾನ್ಸ್ ಹಾಕಿದಾರೆ?
ಅದೇ ನಮಗೂ ಫಸ್ಟ್ ಅದೇ ಸಂಕೋಚ ಇತ್ತು, ನೋಡ್ತಾರೋ ಇಲ್ಲೋ. ಯಾಕಂದ್ರೆ ಈಗ ಜನ ಈಗ ಕಲ್ ಕಲ್ ಹೆಂಗ್ ಕಲಿತಾರೆ ಸಂಗೀತ ಎಲ್ಲ, ಹೆಂಗ್ ಇಂಟ್ರೆಸ್ಟ್ ತೋರಿಸ್ತಾರೋ ಇಲ್ಲೋ. ಅದ್ರೊಳಗೆ ನಮ್ದು ಭಕ್ತಿ ಸಂಗೀತ ಅದು ಕೇಳ್ತಾರೋ ಇಲ್ಲೋ ಅನ್ಕೊಂಡಿದ್ವಿ.
ಹ್ಮ್, ಹ್ಮ್,
ಆದ್ರೂ ಹಾಕಿದ ಕೂಡಲೇ ಫುಲ್ ಚಲೋ ರೆಸ್ಪಾನ್ಸ್ ಬಂತು.
ಹ್ಮ್.
ಭಾಳ ಚಲೋ ಕೆಲಸ ಮಾಡ್ಲಿಕತ್ತೀರಿ ನೀವು, ನಮಗ್ ಭಾಳ ಹೆಲ್ಪ್ ಆಗ್ಲಿಕತ್ತದ. ನಮ್ಮ ಹತ್ರ ನಮ್ ಕಡೆ ಗುರುಗಳೇ ಇರ್ಲಿಲ್ಲ, ಎಷ್ಟು ಹುಡುಕಿದ್ರು ನಮಗ್ ಭಾಳ ಅನುಕೂಲ ಆಗ್ಲಿಕತ್ತದ ಅಂತ ಹೇಳಿ ಪಾಸಿಟಿವ್ ರೆಸ್ಪಾನ್ಸ್ ಬಂದ್ಮೇಲೆ ನಮ್ಗೆ ಇನ್ನೂ ಮಾಡ್ಬೇಕಂತ ಹೇಳಿ ಉತ್ಸಾಹ ಬಂತ್ರಿ.
ಹ್ಮ್.
ಅದು ಜೊತೆಗೆ ಫಸ್ಟ್ ವಿಡಿಯೋ ಹಾಕಿದಾಗ ರೀ ಎರಡ್ ನೂರು ಜನ ನೋಡಿದ್ರು.
ಹ್ಮ್ ಫಸ್ಟ್.
ಎಷ್ಟ್ ಖುಷಿ ಅಂದ್ರೆ ಅಲ್ಲಿ ಇಶಾದಾಗಿದ್ವಿ, ಊಟ ಮಾಡೋರು, ಊಟ ಮಾಡ್ಬೇಕಾದ್ರೆ ಮೊಬೈಲ್ ಹಿಡಿಯಂಗಿಲ್ಲ ಅಲ್ಲಿ.
ಹಾ, ಹೌದು. ಹಾ.
ಆದ್ರೂ ಕೇಳಕ್ ಆಗ್ತಿರ್ಲಿಲ್ಲ ನಂಗೆ. ಎರಡು ಹಿಂಗ್ ಜಗ್ಗುದಾಗ ಎರಡ್ ನೂರ ಒಂದ್ ಆಯ್ತು, ಎರಡ್ ನೂರ ಮೂರ್ ಆಯ್ತು.
ಕ್ಯೂರಿಯಾಸಿಟಿ.
ದೊಡ್ಡ ಖುಷಿ.
ಹಾ.
ಯಾವಾಗ
ಹಾಕಿದ್ದು ಇವತ್ತು ನೈಟ್ ಹಾಕಿದ್ವಿ, ಬೆಳಗ್ಗೆ ಎದ್ದ ತಕ್ಷಣ ಎರಡ್ ನೂರ್ ವ್ಯೂಸ್ ಆಗಿತ್ತು. ಅದೇ ಭಾಳ ಖುಷಿ ಆಗ್ಬಿಟ್ಟಿತ್ತು.
ಭಾರಿ ಖುಷಿ. ಆಮೇಲೆ ಆ, ತುಳಸಿ ಹಾಡು ಹೋಯ್ತು, ತುಳಸಿ ದೇವಿದು.
ಹ್ಮ್
ಭಯಂಕರ. ಅವಾಗ ನಮ್ಗೆ ಅದು ಒಮ್ಮೆ ಒಂದ್ ಎರಡ್ ಮೂರ್ ಲಕ್ಷ ವ್ಯೂಸ್ ಹೋಗ್ಬಿಡ್ತು ಒಂದೇ ದಿನಕ್ಕೆ.
ಹ್ಮ್
ಅವತ್ತಾಗಿದ್ದ ವಿಡಿಯೋ ಎರಡ್ ಮೂರ್ ಲಕ್ಷ ಹೋದ್ ಕೂಡ ಮರುದಿನ ಮತ್ತೊಂದು ವಿಡಿಯೋ ಶೂಟ್ ಮಾಡಿದ್ಲು. ಅವತ್ತೆ ಎಡಿಟ್ ಮಾಡಿ ಅವತ್ತಾಕ ಅದನ್ನು ಒಂದ್ ನಾಲ್ಕೈದು ಲಕ್ಷ ಹೋಯ್ತು. ಅಲ್ಲಿಂದ ಕಂಟಿನ್ಯೂ ಆಗ್ಬಿಡ್ತಂಗೆ.
ಇದಾದ್ಮೇಲೆ ನೀವು ಮಂಜುನಾಥ್ ಅವ್ರೆ, ನೀವು ನಮ್ಮ ಭಾಗದ ಆ, ಕಿರುಚಿತ್ರ ಏನ್ ಮಾಡ್ತಾರಲ್ಲ ಅವ್ರ ಜೊತೆ ಗುರುತಿಸ್ಕೋತೀರಿ, ಕೆಲವೊಂದು ಮ್ಯೂಸಿಕ್ ಕಂಪೋಸ್ ಮಾಡ್ತೀರಿ, ಸಾಹಿತ್ಯ ಬರಿತೀರಿ, ಅದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ?
ಹೌದು. ನಮ್ಮ ಭಾಗದೊಳಗೆ ಒಳ್ಳೆ ಒಳ್ಳೆ ಚಲೋ ಚಲೋ ಪರಿಚಯ ಆಗಿರುವಂತಹ ವ್ಯಕ್ತಿಗಳ ಜೊತೆಗೆ ವರ್ಕ್ ಮಾಡ್ತೇನೆ ರೀ ನಾನು. ಆಲ್ಮೋಸ್ಟ್ ಮಾಡಿದ್ದೇನೆ, ಅದು ಖುಷಿ ಅದ ನನಗೆ. ಅದ್ರ ಜೊತೆ ಫಸ್ಟಿಗೆ ನಮ್ದು ನಿಂಗರಾಜ್ ಸಿಂಗಡೆ ಅವ್ರದ್ದು ನಮ್ದು ಫ್ರೆಂಡ್ಶಿಪ್ ಮೊದ್ಲಿಂದ ಪರಿಚಯ. ನಾವು ಹೆಂಗ್ ಪರಿಚಯ ಅಂದ್ರೆ, ಅವರು ಯಾವ್ದೋ ವಿಷಯಕ್ಕೆ ಅದಕ್ಕೂ ಒಂದು ನಂಬರ್ ಇಸ್ಕೊಂಡಿದ್ದೆ, ನನ್ನ ಕಡೆ ನಂಬರ್ ಇತ್ತು ಅವ್ರದ್ದು.
ಹ್ಮ್. ಹ್ಮ್ ಹ್ಮ್
ಅವರು ಒಂದ್ಸಲ ಫೋ ವಿಡಿಯೋ ನೋಡ್ತಿದ್ರು, ನಾನು ಅವ್ರ ವಿಡಿಯೋ ನೋಡ್ತಿದ್ದೆ. ಬಟ್ ಅವರು ಸೋಷಿಯಲ್ ಮೀಡಿಯಾದಾಗ ಅಷ್ಟು ಇರ್ಲಿಲ್ಲ, ಆಕ್ಟಿವ್ ಇರ್ಲಿಲ್ಲ, ನಾನು ಇರ್ಲಿಲ್ಲ.
ಹ್ಮ್
ಒಮ್ಮೆ ಕೇಳಿದ್ರು, ಇದು ಸ್ಟೇಟಸ್ ಇಟ್ಟಿರ್ತಿರಲ್ಲ, ಹಾಡಿದವ್ರು ನೀವೇನಾ ಅಥವಾ ಬೇರೆದವ್ರದ್ರಿ ಅಂತ ಹೇಳಿ.
ಹ್ಮ್
ಏನ್ ಅಂದರಿ ಅಂದೆ. ಅವಾಗ ಪರಿಚಯ ಆದ್ವಿ.
ಹ್ಮ್
ಒಂದ್ ಹಾಡ್ ಮಾಡೋಣ್ರಿ ಅಂತ ಹೇಳಿ ಒಂದ್ ಹಾಡು ಡುಯೆಟ್ ಮಾಡಿದ್ವಿ, ಸೌಮ್ಯ ನಾನು ಹಾಡಿದ್ವಿ.
ಹ್ಮ್. ಹ್ಮ್
ಅದಾದ್ಮೇಲೆ ಕಂಟಿನ್ಯೂ ಅವ್ರ ಜೊತೆಗೆ ಒಂದು ಏಳೆಂಟು ಸಾಂಗ್ ಆಯ್ತು ಅವ್ರು ಶಾರ್ಟ್ ಮೂವಿ ಒಳಗ್ರಿ.
ಹ್ಮ್. ಹ್ಮ್.
ಅದಾದ್ಮೇಲೆ ಮಲ್ಯ ಬಾಗಲಕೋಟೆ ಅವ್ರಿಗೆ ಅವ್ರಿಗೂ ಸಾಂಗ್ ಮಾಡಿದೇವ್ರಿ.
ಹ್ಮ್ ಹ್ಮ್.
ಅದ್ರ ಜೊತೆಗೆ ಸಂದೀಪ್ ಹಾವೇರಿ ಅವ್ರಿಗೊಂದು ಮಾಡಿದೇವೆ, ಇನ್ನೂ ರಿಲೀಸ್ ಆಗಿಲ್ಲ.
ಹ್ಮ್
ಆಮೇಲೆ ಮಲ್ಲು ಜಮಖಂಡಿ ಅವರು ಮೂವಿ ಒಳಗೆ ಒಂದು ಹಾಡಿದ್ದೆ ನಾನು, ನನ್ನ ಹಾಕಿ ಮೂವಿ.
ಹ್ಮ್
ಅದು ಬಿಟ್ಟು ಬೇರೆ ಮೂವಿ ಒಳಗೆ ಹಾಡೇನ್ರಿ. ಆ, ಲೈಲಾ ಮಜ್ನು ಅಂತ ಒಂದು ಮೂವಿ ಬಂತು, ಎಲ್ಲೂ ಪುಣ್ಣಕೋಟಿ, ಅಜಯ್ ಅಜಯ್ ಅವ್ರಿಗೆ ಹೀರೋ ಆಗಿ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಆಮೇಲೆ ಹೇಳು ಯಾಕೆ ಅಂತ ಬಂತು, ಅದು ನಮ್ಮ ವೀರು ಅಂತ ಹೇಳಿ ಅವ್ರು ಆಕ್ಟಿಂಗ್ ಮಾಡಿದ್ದು, ಡೈರೆಕ್ಷನ್ ಮಾಡಿದ್ದು.
ಹ್ಮ್ ಹ್ಮ್
ಶರಣು ಶರಣು ಬಿಜಿಕಲ್ ಅಂತ ಹೇಳಿ ಅವರೇ ಆಕ್ಟಿಂಗ್ ಮಾಡಿ ಡೈರೆಕ್ಷನ್ ಮಾಡಿದ್ದು.
ಹ್ಮ್. ಅದಕ್ಕೆ ಮ್ಯೂಸಿಕ್ ಕಂಪೋಸ್ ಅಥವಾ ಹಾಡ್ ಹಾಡಿದ್ದಷ್ಟೇನಾ?
ಅದಕ್ಕೆ ಹಾಡಿದ್ದಷ್ಟೇ.
ಹಾಡಿದ್ದು, ಹ್ಮ್.
ಮ್ಯೂಸಿಕ್ ಕಂಪೋಸ್ ಅದಕ್ಕೆ ಫಯಾಜ್ ಕುರ್ಷಿಗೆ ಅಂತ ಹೇಳಿ ಅವರು ಚಲೋ ಮ್ಯೂಸಿಕ್ ಮಾಡಿದ್ರು, ಅವ್ರು ಹಾಡಿದ್ರು.
ಹ್ಮ್.
ಹಂಗ ಬೇರೆ ಬೇರೆ ಮ್ಯೂಸಿಕ್ ಕಂಪೋಸ್ ಮಾಡಿದವ್ರದ್ದು ನಾನು ಹಾಡಿದ್ದೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಪ್ರೀತಿ ಮಾಡು ಅಂತ ಹೇಳಿ ಒಂದ್ ಹಾಡು ಕೌಶಿಕ್ ಅಂತ ಹೇಳಿ ಬೆಂಗಳೂರವರು, ಅವ್ರ ಹಾಡುಗಳನ್ನು ಕೂಡ ಹಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಮಂಜುನಾಥ್ ಅವ್ರದ್ದು ಹಾಡಪ್ಪ ಅಂತಂದ್ರ ನಮ್ಮ ನಮ್ಮ ಭಾಗದಾಗ ನಿಂಗರಾಜ್ ಶಿಂಗಾಡ್ ಅವ್ರ ಕಿರುಚಿತ್ರದಾಗ ಹಾಡಿದ್ರಲ್ಲ, ಅದು ಬಹಳ ಜನ ಕೇಳ್ತಿರ್ತಾರ.
ಹ್ಮ್ ಹ್ಮ್ ಸೌಂದರ್ಯ ನಿಧಿ.
ಹಾ, ಅದು ಬಹಳ ಜನ ಕೇಳ್ತಿರ್ತಾರ ನಮ್ ಕಡೆ.
ಹೌದ್ರಿ, ಅದು ಆಕ್ಚುಲಿ
ಇನ್ಕ್ಲೂ ಇನ್ಕ್ಲೂಡಿಂಗ್ ಹೆಂಗಪ್ಪ ಅಂದ್ರೆ ಅದನ್ನ ಹಲೋ ಟ್ಯೂನ್ ಕೂಡ ಇಟ್ಕೊಂಡಿದ್ದಾರೆ ತುಂಬಾ ಜನ.
ಹೌದೌದು.
ಹೌದು ಹೌದು ಹೌದು. ಅದ್ರದ್ದು ಕ್ಲಾಸಿಕಲ್ ಬೇಸ್ ಮಾಡಿದ್ರಿ. ಈಗ ರಾಗ ಒಂದು ರಾಗ ಬೇಸ್ ಇಟ್ಕೊಂಡು ಅವ್ರೇನ್ ಹೇಳಿದ್ರು, ಅದೇ ಒಬ್ರು ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟರ್ ಮೇಲೆ ಫ್ರೀಡಮ್ ಬಿಟ್ಟಾಗ ಇನ್ನೂ ಖುಷಿ ಆಗ್ತದೆ ಅವ್ರು ಕಂಪೋಸ್ ಮಾಡ್ಲಿಕ್ಕೆ.
ಹ್ಮ್ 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 ಹ್ಮ್
ಆಲ್ಮೋಸ್ಟ್ ಈಗ ನಿಮ್ಗ ನಿಮ್ ಕ್ಲಾಸಿಕಲ್ ಮ್ಯೂಸಿಕ್ ಇಟ್ಕೊಂಡೇ ಮಾಡ್ರಿ ಒಂದು ಕಂಪೋಸಿಷನ್ ಅಂದಾಗ ಅದನ್ನ ಮಾಡಿದ್ದು.
ಹ್ಮ್ ಹ್ಮ್
ರಾಗ ಪುರಿಯಾ ಧನಶ್ರೀ ಅಂತ ಹೇಳಿ ಒಂದು ರಾಗದೊಳಗ ಅದು ಹೆಂಗ್ ಬರ್ತದ, ಸೌಂದರ್ಯ ನಿಧಿಯೇ ರಸಿಕಗೆ ಸುಧೆಯೇ ಹೂವಂತೆ ಅರಳೋಣ ಬಾ, ನಿದಿರೆಯಲ್ಲೋ ಮದಿರೆಯಲ್ಲೋ ಜೊತೆಯಾಗಿ ಚಲಿಸೋಣ ಬಾ, ಈ ದೇಹದ ಕಣಕಣದಲ್ಲಿ ಹಸಿವಾಗಲಿ ತೃಷೆಯಾಗಲಿ ಎಂದೆಂದಿಗೂ ನೀನೇನೆ ಆಹಾರ, ಎಂದೆಂದಿಗೂ ನೀನೇನೆ ಆಧಾರ.
ಹ್ಮ್
ಇದು ರಾಗ ಪುರಿಯಾದ ಅನ್ಸಿದಂತ ಒಂದು ರಾಗ ಅದ, ಆ ರಾಗ ಬೇಸ್ ಮೇಲೆ.
ಹ್ಮ್ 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 ಹ್ಮ್. ಕೇಳ್ ಕೇಳ್ತಿದ್ರ ತುಂಬಾ ಮೆಲೋಡಿ ಅನ್ಸುತ್ತೆ ಕಿವಿಗಳಿಗೆ.
ಹೌದು ಹೌದು.
ಹಾ ಹಾ. ಈಗ ಸೌಮ್ಯ ಅವರೇ, ತಾವು ಕೂಡ ಏನ ಜನರಿಗೆಲ್ಲ ಹಾಡನ್ನು ಕಲಿಸ್ತಿ ಕಲಿಸ್ತಿರ್ತೀನಿ ಅಂತೆಲ್ಲ ಹೇಳಿದ್ರಲ್ಲ, ಯಾವುದರಿಂದ ಜನ ನಿಮ್ಮನ್ನ ಜಾಸ್ತಿ ಗುರುತಿಸ್ತಾರ?
ಹ್ಮ್. ಆ, ನಂದು ಆ, ನಾನು ಆಲ್ಮೋಸ್ಟ್ ಹಳೇ ಸಾಂಗ್ಸ್ ಹಾಕ್ತಿರ್ತೀನಿ. ಮಂಗಳಾರತಿ ಆಗಲಿ, ಈಗ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ಆ ಥರ, ಅಂಬಾಗಾರತಿಯನ್ನು ಆ ಥರ.
ಹ್ಮ್ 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 ಹ್ಮ್
ಜ್ಞಾನಪೂರ್ಣಂ ಜಗನ್ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ,
ಹ್ಮ್
ಅನುದಿನ ಗುರುವಿನ ಅನುರಾಗದ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗದ ಭಕ್ತಿಯಲಿ, ಜನನ ಮರಣ ರಹಿತ ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರೆ ಜ್ಞಾನ ಪೂರ್ಣಂ ಜಗನ್ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಈ ಥರ ಹಳೆಯ ಹಾಡುಗಳನ್ನು ನಾನು ಕಲಿಸೋದ್ರಿಂದ ಭಾಳಷ್ಟು ಜನ ಖುಷಿಪಟ್ಟರು. ನೀವು ಹಳೆ ಹಳೆ ಹಾಡುಗಳನ್ನು ಕಲಿಸ್ತೀರಿ, ನಮ್ಮ ಮಕ್ಕಳೂ ಈ ಹಾಡುಗಳನ್ನು ಕೇಳುವಂಗೆ ಆಗ್ಲಿಕತ್ತದ ಅಂಥೇಳಿ.
ಹ್ಮ್ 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 ಹ್ಮ್
ಸೊ ಆಲ್ಮೋಸ್ಟ್ ಎಲ್ಲ ಹಳೆಯ ಹಾಡುಗಳನ್ನು ನಾನು ಕಲಿಸ್ತೀನಿ.
ಅಂದ್ರೆ ನಮ್ದು ಇದು ಹೆಂಗ ಹೊಂಟದಂದ್ರೆ ಇವ್ರದ್ದು ಈಗ ಡಿವೋಷನಲ್ ಹೆಚ್ಚು ಕೇಳ್ತಾರೆ, ಹ್ಮ್ ಭಕ್ತಿ ಹಾಡುಗಳನ್ನು ಕಲಿತಾರೆ.
ಹ್ಮ್ ಹ್ಮ್ ಭಕ್ತಿ, ಹಾ. ಹ್ಮ್
ಆಮೇಲೆ ಒಂದಷ್ಟು ಜನ ಪೂಜೆ ಮಾಡುವಾಗ ಹಾಡ್ತಾರೆ, ಒಂದಷ್ಟು ಜನ ಮಕ್ಕಳಿಗೆ ಕಲಿಸ್ತಾರೆ.
ಹ್ಮ್ ಒಂಥರ ಕಲ್ಚರಲ್ ಬಿಲ್ಡ್ ಮಾಡ್ದಂಗ ಆಗ್ತೈತಿ ಇದು.
ಹಾಂ ಹಾಂ
ಹ್ಮ್ ಹಂಗೆ ಸಂಸ್ಕೃತಿ ಮೇನ್ ಅದೇ.
ನಮ್ಮ ಸಂಸ್ಕೃತಿಯನ್ನ ಜನರಿಗೆ ಮರ್ತ್ ಹೋಗಿರ್ತಕ್ಕಂತ ಹಾಡುಗಳನ್ನ ಮತ್ತೆ ಚಲಾವಣೆಗೆ ತರೋದು.
ಹಾಡುಗಳನ್ನು ಮತ್ತೆ ಹಾಂ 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 ಹಾಂ
ಹ್ಮ್
ಈಗ ಒಂದ್ ಕ್ಯೂರಿಯಾಸಿಟಿ ಪ್ರಶ್ನೆ ಏನಪ್ಪಾ ಅಂತಂದ್ರ, ನೀವಿಬ್ರು ದಂಪತಿಗಳು ಸಂಗೀತ ಸೇವೆಯಲ್ಲಿ ಇರೋರು, ಮನ್ಯಾಗ ಕನ್ವರ್ಸೇಷನ್ ಹೆಂಗ್ ನಡೀತೈತಿ ನಿಮಗ?
ಹ್ಮ್
ನಾರ್ಮಲ್ ಆಗಿ ಮಾತಾಡ್ತಿರೋ ಅಥವಾ ಸರ್ ಈಗ ಅಂತ ಹೇಳಿ ಮಾತಾಡ್ತಿರ್ತೀರೋ?
ಹಾಂ ರೀ. ಮ ನಿನ್ನೆನೇ ಒಂದೇನೋ ನಡೀತು, ಏನು ಏನೋ ಒಂದು ಬಕೆಟ್ ಏನೋ ಹೊರಗೆ ಇಡು ಅಂದಿದ್ದೆ ನಾನು.
ಹಾ.
ಅವ್ರು ಹಂಗೆ ಮರ್ತು ಹೋಗ್ಬಿಟ್ಟಿದ್ರು.
ಹಾ.
ಮತ್ತೆ ಫೋನ್ ಹಚ್ಚಿದೆ, ಇಡು ಅಂತ ಹೇಳಿನಿ, ಇಡ್ಲಿಕ್ಕೆ ಆಗ ಅದು ವಜ್ಜದ ನನಗೆ ಇಡ್ಲಿಕ್ಕೆ ಆಗಂಗಿಲ್ಲ ಅಂತೇಳಿ.
ಹ್ಮ್.
ಅದನ್ನ ಸಾರಿ ಕೇಳೋದು ಹೆಂಗೆ ಕೇಳ್ತಾರ ಅವ್ರಿಗೆ.
<laughs> ಇನ್ನು ಸಂಗೀತದಲ್ಲಿ ಏನಾದ್ರು ಹಾ
ಹಾ, ಅದು ಸಂಗೀತ ಒಳಗೆ ಹೇಳಿ.
ಅಂದ್ರೆ ನಡೆಯುತ್ತೆ, ಸರಿಗಮಪ ನಡೆಯುತ್ತೆ ಮನೆಯಲ್ಲಿ.
ಹೌದೌದು,
ಹಾ.
ಹಾ.
ಸಂಗೀತ ಒಳಗೆ ಸಾರಿ ಕೇಳಿ ಅದನ್ನ ಅಲ್ಲೇ ನನಗೆ ಹಿಂಗೆ ಕೂಲ್ ಮಾಡ್ಬಿಡ್ತಾರೆ.
ಫೋನ್ ಹಚ್ಚಿದ್ಲವಳು,
ಸಿಚುವೇಶನ್ ಪ್ರಕಾರ ಲಿರಿಕ್ಸ್ ಬರೀತಾರೆ.
ಹ್ಮ್.
ನೀನು ಹೊರಗಿಟ್ಟು ಹೋಗಿಲ್ಲ, ಆಗ ಅವ್ರಿಗೆ ಎತ್ತುದಿಲ್ಲ ಅದು.
ಹಾ. ಹ್ಮ್.
ಅವ್ರು ಬಂದಾರ, ಅದು ಬಟ್ಟೆ ತೊಳೆದು ಬಕೆಟ್ ಹೊರಗಿಡ್ಬೇಕಾಗಿತ್ತು.
ಹ್ಮ್.
ಈಗ ಒಮ್ಮೊಮ್ಮೆ ಮೂಡೊಳಗೆ ಅದು ಬಂದ್ಬಿಡುತ್ತೆ ಹಾಡು.
ಹಾ ಹಾ ಹಾ.
ಯಾವ
ಏನು
ಕೇಳುತ್ತೀನಿ ನಿನಗ ಸ್ವಾರಿ, ನೆನಪಿಸಿಕೊಂಡು ನಿನ್ನ ಮಾರಿ.
<laughs> ಓ, ಸ್ಪಾಟ್ನೇ ಬಂದಿದ್ದು. ಹಾ, ಸ್ಪಾಟ್ನೇ ಬಂದಿದ್ದು.
ಹಾ,
ಹಾ.
ಹಾ, ಆ ಥರ ಹಾಡ್ಬಿಡ್ತಾರೆ, ನಾನು ಮುಗೀತು.
ಹಿಂಗೇನೇನೋ
ಅಂದ್ರ ಇಂಥ ವಾತಾವರಣ ನಿಮ್ ಮನೆಗೆ ಇದ್ರ ಜಗಳ ಬರೋದು ಬಾಳ ರೇರ್.
ಜಗಳ ಆಡ್ತೀವಿ, ನಾನು ಸ್ವಲ್ಪ ಜಗಳ ಆಡ್ತೀನಿ,
ಜಗಳ.
ಹಾ.
ಅವ್ರು ಕೂಲ್.
ಮೊದಲು ಭಾಳ ಜಗಳಾಡ್ತಿದ್ಲು, ಈಗ ಭಾಳ ದೊಡ್ಡ ಮೈಂಡ್ ಮಾಡ್ಕೊಂಡಾಳ್ರಿ.
ಹ್ಮ್. ಹಾ ಹಾ ಹಾ.
ಆಮೇಲೆ ಆಲ್ಮೋಸ್ಟ್ ಇದೇ ಸಂಗೀತದ ಇರ್ತದ.
ಹ್ಮ್.
ಒಂದ್ ಏನಂದ್ರೆ ನಾನು ಏನೋ ಒಂದು ಕಂಪೋಸ್ ಮಾಡಿದ್ರೆ ಫಸ್ಟ್ ಒಬ್ರು ಆಡಿಯನ್ಸ್ ನೋಡ್ಬೇಕಲ್ಲ, ಅದನ್ನ ಒಬ್ರು ಕೇಳ್ಬೇಕು.
ಹ್ಮ್. ಹ್ಮ್.
ನನಗಂತೂ ಖುಷಿ ಆಗಿರ್ತದ ಅಥವಾ ನನಗೆ ಡೌಟ್ ಒಳಗಿರ್ತದ. ಒಮ್ಮೆ ಪ್ರತಿ ಪದೇ ಪದೇ, ಹಾ ಈಗ ಸ್ಟುಡಿಯೋ ಒಳಗೆ ಪದೇ ಪದೇ ಒಂದೇ ಹಾಡು ಕೇಳಿ ಅಥವಾ ಹಾಡಿ ಡಿಸ್ಟರ್ಬ್ ಆಗಿರ್ತದಲ್ಲ, ಅದು ಸರಿ ಇದ್ರೂ ಕೂಡ ಸರಿ ಅನ್ಸೋದಿಲ್ಲ, ಹಂಗೂ ಆಗ್ತಿರ್ತದ.
ಒಬ್ರು ಕೇಳಿ ವಿಮರ್ಶೆ ಮಾಡೋರು ಬೇಕಾಗ್ತದ. ಹಾ. ಹ್ಮ್. ಹ್ಮ್. ಹ್ಮ್.
ಫಸ್ಟ್ ಅವಳಿಗೆ ಕೇಳಿಸ್ತೇನೆ, ಯಾವುದೇ ಹಾಡಿದ್ರು ಫಸ್ಟ್ ಆಡಿಯನ್ಸ್.
ಹ್ಮ್.
ಆಮೇಲೆ ಅವರು ಅವ್ರದ್ದು ವಾಯ್ಸ್ ಹೊರಗೆ ಹೋಗ್ತಂದ್ರೆ ಅದು ನನ್ನ ರೆಸ್ಪಾನ್ಸಿಬಿಲಿಟಿ.
ಹ್ಮ್.
ಹ್ಮ್
ಒಂದೇ ಅಕ್ಷರ ತಪ್ಪಿದ್ರು ಅದು ನನಗೂ ಹರ್ಟ್
ಹ್ಮ್ ಹ್ಮ್ ಹ್ಮ್.
ಆಲ್ಮೋಸ್ಟ್
ಯಾಕೆ ಫಸ್ಟ್ ಸ್ಕ್ರೀನಿಂಗ್ ಮಾಡಿದವ್ರು ನೀವೇ ಇರ್ತೀರಿ.
ಆಗ್ಬಿಡ್ತದೆ.
ಹೌದು ಹೌದು.
ನಂಗೂ ಹರ್ಟ್ ಆಗ್ಬಿಡ್ತದ ಯಾರು ಏನಂದ್ರು.
ಹ್ಮ್.
ಸೊ ಅದಕ್ಕೆಲ್ಲ ನೀಟಾಗಿ ಇಬ್ರು ಕೂತು ನೋಡಿ ಆಮೇಲೆ.
ಸರಿ ಇಲ್ಲ ಅಂತಿದ್ರೆ ಸರಿ ಇಲ್ಲ, ಸರಿ ಅದ ಅಂದ್ರೆ ಭಾರಿ ಅದ, ಏನಿದ್ರು ಇದ್ದಿದ್ದು ಹೇಳ್ತಾಳೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಹಿಂಗಾಗಿ ತೋರಿಸಿ ಆಮೇಲೆ ಸೀದಾ ರಿಲೀಸ್, ಅವ್ ಯಾರು ಬೇಕು ಅವ್ರಿಗೆ ಕೊಟ್ಟು ಬಿಡುದು ಹಂಗೆ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗೆಲ್ಲ ಈ ಸಂಗೀತ ಸೇವೆಯೊಳಗೆ ಇಲ್ಲಿವರೆಗೆ ಏನ್ ಬಂದಿರಲ್ಲ, ಇನ್ಮೇಲೆ ಹೊಸದೇನ್ ಮಾಡ್ಬೇಕಂತ ಅನ್ಕೊಂಡ್ರಿ ಇಬ್ರು ಒಟ್ಟಾಗಿ?
ಹ್ಮ್ ಹೊಸದಾಗಿ ಇನ್ನೂ ಬಹಳಷ್ಟು ನಮ್ಮ ಹಾಡುಗಳನ್ನ ತರಬೇಕಂತದ ರೀ.
ಹ್ಮ್.
ಬಹಳ ಗ್ಯಾಪ್ ಕೊಟ್ಟೇವೆ ನಾವು, ಹಾಡು ಮಾಡ್ಲಿಕ್ಕೆ ಆಗಿಲ್ಲ.
ಹ್ಮ್.
ನಮ್ಮ ಹಾಡುಗಳು ಇನ್ನೂ ಅನ್ಕೊಂಡಷ್ಟು ಹಾಡುಗಳು ಹೊರಗೆ ಬರಬೇಕು, ಪ್ರಾರಂಭ ಮಾಡ್ಬೇಕು.
ಹ್ಮ್. ಹ್ಮ್.
ಅದ್ರ ಜೊತೆಗೆ ಆ, ನಾವೀಗ ಆನ್ಲೈನ್ ಕ್ಲಾಸ್ ಅಂತೂ ತಗೋತೇವೆ ಬಹಳಷ್ಟು. ಇವಳು ಸ್ಟೂಡೆಂಟ್ಸ್ ಆಗಿರ್ಲಿ, ನಮ್ಮ ಸ್ಟೂಡೆಂಟ್ ಆಗಿರ್ಲಿ, ಇಲ್ಲಿರುವವರು ಇದ್ದಾರ, ಇಲ್ಲಿಯವರೇ ಬೇರೆ ದೇಶದೊಳಗೆ ಇರುವವರು ಬಹಳಷ್ಟು ಜನ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅವರು ಕೂಡ ಅದು ಮತ್ತೆ ಈ ನಮ್ಮ ಕಲ್ಚರ್ದ ಹಾಡುಗಳನ್ನ ಕಲಿತಿರ್ತಾರ.
ಹ್ಮ್.
ನಾವಿನ್ನೂ ಒಂದು ಮುಂದೆ ಗುರುಕುಲ ಹಿಂಗೇನಾರು ಮಾಡಿ ಸಂಗೀತ ಕಲಿಬೇಕನ್ನೋ ಆಸಕ್ತರಿಗೆ ಇನ್ನೂ ಹೆಲ್ಪ್ ಆಗುವಂಗ ಏನಾರು ಮಾಡ್ಬೇಕಂತ ಹೇಳಿ ಒಂದು.
ಹ್ಮ್ ಹ್ಮ್ ಹ್ಮ್. ಈಗ ಸಂಗೀತ ಅಂದ್ರೆ ನಾ ಮೊದಲೇ ಮಾತಾಡ್ತಾ ಹೇಳಿದೆ, ಸ್ಪೆಸಿಫಿಕ್ ವರ್ಗದವ್ರು ಅಷ್ಟೇ ಆಸಕ್ತಿ ಬೆಳೆಸ್ಕೊತಾರ, ಅವ್ರಷ್ಟೇ ಕಲಿತಾರ.
ಹ್ಮ್
ಆ, ಇದರಿಂದ ಈ ಸಂಗೀತ ಕಲಿತ ಜೀವನ ಕಟ್ಕೋಬಹುದು ಅಂತ ಐತಿ. ಈಗ ನಮ್ಮಲ್ಲಿ ಒಂದ್ ಕಾಮನ್ ಮಾತೈತಿ, ಅದನ್ನ ಕಲ್ತ್ ಏನ್ ಮಾಡ್ತಿ,
ಹ್ಮ್ ಹ್ಮ್
ಹ್ಮ್ ಏನಾಗ್ತದ?
ಅದರಿಂದ ಏನಾಗತ್ತ, ಓದು, ಇಂಜಿನಿಯರ್ ಆಗು, ಡಾಕ್ಟರ್ ಆಗು, ಪ್ರತಿ ಪಾಲಕರು ಇದಕ್ಕೆ ಮಕ್ಕಳಿಗೆ
ಹ್ಮ್ ಹೌದು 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 ಹೌದು.
ಹೌದೌದು.
ಒತ್ತಡ ಹಾಕ್ತಾರ.
ಹ್ಮ್
ಸಂಗೀತದಿಂದ ಕೂಡ ಜೀವನ ಕಟ್ಕೋಬಹುದ?
ನಮಗ್ ಕೇಳಿದ್ರೆ ನಾವು ಕಟ್ಕೊಂಡೇವಲ್ಲ, ಹಿಂಗಾಗಿ ಕಟ್ಕೋಬಹುದು ಅಂತ ಹೇಳ್ಬಿಡ್ತೀವಿ. ಯಾಕಂದ್ರೆ ಬಹಳ ಖುಷಿ ಇದ್ದೇವೆ ಅದರಿಂದ. ಬೇರೆ ಏನಾದ್ರು ಮಾಡಿದ್ವಿ ಅಂದ್ರೆ ಇಷ್ಟು ಖುಷಿ ಇರ್ತಿರ್ಲಿಲ್ಲ.
ಹ್ಮ್
ನಾವಿಬ್ರು ಶ್ರಮ ಪಡ್ತೀವಿ, ಬಟ್ ಅದರಿಂದ ನಮಗ್ ಆ ಶ್ರಮಕ್ಕೆ ನಮಗ್ ಖುಷಿನೂ ಸಿಗ್ತದ ವಾಪಸ್ ನಮ್ಗೆ ರಿಫ್ಲೆಕ್ಟ್ ಆಗಿ.
ಖುಷಿನೂ ಅದ. ಹ್ಮ್
ಹ್ಮ್
ಸೊ
ಅದ್ರ ಫಸ್ಟಿಗೆ ಏನೈತ್ರಿ, ಜಲ್ದಿ ಇದ್ರೊಳಗೆ ಇದು ಆಗುದಿಲ್ಲಲ್ಲ.
ಹ್ಮ್
ಒಂದಷ್ಟು ಜನಕ್ಕೆ ಸಂಗೀತ ಆಗ್ತದ, ಕಲ್ತ್ರು ಎಷ್ಟೇ ಪ್ರಾಕ್ಟೀಸ್ ಮಾಡ್ತಾ ಅಂದ್ರೂ ಹತ್ತುದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಒಂದಷ್ಟು ಜನಕ್ಕೆ ಏನೇನೋ ಪ್ರಾಬ್ಲಮ್ ಆಗ್ತಾವ.
ಹ್ಮ್
ಆ ಎಲ್ಲಾ ಕಲ್ತ ಮೇಲೂ ಅದನ್ನ ಹೆಂಗ ನಾವು ಈಗಿನ ಜನರೇಷನ್ಗೆ ನಾವು ಅದನ್ನ ಕೊಡ್ಬೇಕಲ್ಲ, ನಾವ್ ಏನ್ ಮಾಡ್ಬೇಕು?
ಹ್ಮ್
ಸೋಷಿಯಲ್ ಮೀಡಿಯಾ ಬಳಸ್ಕೊಂಡ್ರು ಕೂಡ ಹ್ಮ್ ಬೇಕಲ್ಲ, ಯಾವ ತರ ಅದನ್ನ ಹೊರಗೆ ಕೊಡ್ಬೇಕು ಅನ್ನೋದು ಬೇಕು.
ಹ್ಮ್ ಎಫೆಕ್ಟಿವ್ ಮಾಧ್ಯಮ ಈಗ ಅದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಶ್ರಮ ಹೆಚ್ಚಿರ್ತದ. ಈಗ ನಾವು ಇಬ್ರು ಕೂತು ಸ್ಟುಡಿಯೋದೊಳಗೆ ರೆಕಾರ್ಡ್ ಆದಿದ್ ಕೂತಾಗ ನಾ ಕೂತಾಗ ಇವಳು ಕೊಡ್ಬೇಕು, ಇವಳು ಕೂತಾಗ ನಾನು ಕೊಡ್ಬೇಕು.
ಹ್ಮ್
ಅದಕ್ಕೆ ರಾತ್ರಿ ಹನ್ನೆರಡು ಒಂದ್ ಗಂಟೆ ತನಕ ಹಾಡ್ ಮಾಡಿರ್ತೀವಿ, ಅದು ಗೊತ್ತಿರೋದಿಲ್ಲಲ್ಲ, ಅದೆಲ್ಲ ಗುದ್ದಾಟ ಭಾಳ ಇರ್ತದ.
ಹ್ಮ್ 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 ಹ್ಮ್
ಅದರಿಂದ ಒಳ್ಳೆ ರಿಸಲ್ಟ್ ಅದ.
ಪೇಶನ್ಸ್ ಭಾಳ ಬೇಕ್ರಿ ಒಟ್ಟ.
ಹೌದು.
ಹ್ಮ್ ಬಟ್ ಕಟ್ಕೋಬಹುದು.
ಹಾ ಹಾ. ಇಲ್ಲ, ಯಾವುದೇ ಕೆಲಸ ಒಂದು ಕರೆಕ್ಟ್ ಪರ್ಫೆಕ್ಟ್ ಆಗಿ
ಹ್ಮ್
ಆಗ್ಬೇಕಂದ್ರೆ
ಬರ್ಬೇಕಂದ್ರೆ ಅದಕ್ಕೆ ಪೇಷನ್ಸ್, ಅದ್ರ
ಹ್ಮ್
ಪೇಶನ್ಸ್ ಭಾಳ ಬೇಕು.
ಶ್ರಮ ಎಲ್ಲ ಇದ್ದೇ ಇರುತ್ತೆ.
ಹೌದ್ ಹೌದು ಹೌದು
ಯಾಕಂದ್ರೆ ಅದು ಅದನ್ನ ಮಾಡಿದವ್ರಿಗೆ ಗೊತ್ತಿರ್ತೈತೆ ಅದು.
ಆಮೇಲೆ ಒಂದ್ ಒಂದ್ ಮಾಡಿದ ಕೂಡಲೇ ರಿಸಲ್ಟ್ ಸಿಗ್ತದ ಅನ್ನೋದು ನಾವು ಅನ್ಕೋಬಾರ್ದು, ಮಾಡ್ತಾ ಹೋಗ್ಬೇಕು, ರಿಸಲ್ಟ್
ಹ್ಮ್ ಪ್ರಯತ್ನ ಇರ್ಬೇಕು ನಮ್ದು.
ಹೌದು,
ಹಾ ಪ್ರಯತ್ನ ಇರ್ಬೇಕ್ರಿ.
ಹ್ಮ್ ಈ
ಖಂಡಿತ ಅದ. ನಾವೀಗ ಮತ್ತೆ ಯಾವ್ದು ಸಂಸ್ಥೆ ಒಳಗೆ ವರ್ಕ್ ಮಾಡ್ತಾ ಇಲ್ಲ, ನಮ್ದೇ ಸ್ವಂತ ಕ್ಲಾಸ್ ಸ್ಟಾರ್ಟ್ ಮಾಡಿವ್ರಿ.
ಹ್ಮ್ ಹ್ಮ್
ಸಂಸ್ಥೆದೊಳಗೆ ಕರೆದ್ರು ಕೂಡ ಎಲ್ಲೂ ಹೋಗಿಲ್ಲ ನಾವು.
ಹ್ಮ್ ಹ್ಮ್
ಇರುವಷ್ಟು ದಿನ ನಾವು ಅನ್ಕೊಂಡು ಯಾವ್ದೇ ಸಂಸ್ಥೆಗಿಂತ ನಮ್ ಕ್ಲಾಸ್, ಯಾಕಂದ್ರೆ ನಮ್ಗೆ ಇಲ್ಲಿ ಏನಾಗುತ್ತದ, ನಾವ್ ಹೆಂಗ್ ಕಲಿಸ್ತೇವಲ್ಲ, ಟೀಚಿಂಗ್ ಹೆಂಗ್ ಮಾಡ್ತೇವೆ ಅದೇ ಮೆಥಡ್ ಯೂಸ್ ಮಾಡ್ತೇವೆ. ಆ ಹುಡುಗರಿಗೂ ಕೂಡ ಖುಷಿ ಅದ, ಅವ್ರ ಪೇರೆಂಟ್ಸ್ಗಂತೂ ಅವ್ರಕ್ಕಿಂತ ಖುಷಿ ಅದ.
ಹ್ಮ್ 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 ಅಂದ್ರೆ ಈ ಈ ಫೀಲ್ಡ್ನಾಗ ಈ ಸದ್ ನಿಮ್ಮ ಜೀವನ ಜೀವನ ನಿರ್ವಹಣೆಗೆ ಏನು ತೊಂದರೆ ಇಲ್ಲ?
ಇಲ್ಲ ಇಲ್ಲ, ಆರಾಮ್
ಹಾ, ಇದರಿಂದ ಆರಾಮಾಗಿ ಇರ್ಬೋದು.
ಇದೆ ಹಾ.
ಹಾ
ಹ್ಮ್ ಹ್ಮ್ ಅಂದ್ರೆ ಜೀವನ ಕಟ್ಕೋಬಹುದು ಆರಾಮಾಗಿ.
ಕಟ್ಕೋಬಹುದು. ಆಮೇಲೆ ಖುಷಿಯಿಂದ ಮಾಡಾಕತ್ತೀವಲ್ಲ, ಏನಾಗ್ತದ, ಇ- ಇದೇ ನಮ್ದು.
ಹ್ಮ್
ಈಗ ನಾವ್ ಒಂದ್ ಹಾಡ್ ಹಾಡ್ಬೇಕಂದ್ರೆ ಬಹಳ ಖುಷಿನೂ ಆಗ್ತದ, ಅದೊಂದು ಹೊರಗೆ ಹೋಗ್ತದಲ್ಲ ಹಾಡನ್ನು ಖುಷಿನೂ ಅದ.
ಹ್ಮ್ ಹ್ಮ್ ಹ್ಮ್
ಅದರಿಂದನೇ ನಮ್ ಜೀವನ, ಅದೇ ನಮ್ ಪ್ರೊಫೆಷನಲ್ ಅಂದಾಗ ಇನ್ನೂ ಹೆಚ್ಚು.
ಹ್ಮ್ ಹ್ಮ್ ಹ್ಮ್. ಈಗ ಜನರಿಗೆ ಹೆಂಗಂದ್ರೆ ಯಂಗ್ಸ್ಟರ್ಗಳ ಬಲ್ಲಿ ಒಂದು ಮನೋಭಾವ ಐತಿ, ನಾನು ಒಂದು ವಿಡಿಯೋ ಮಾಡ್ಬಿಡ್ತೀನಿ, ನಾನು ಅಪ್ಲೋಡ್ ಮಾಡ್ಬಿಡ್ತೀನಿ, ನಂದು ವೈರಲ್ ಆಗ್ಬಿಡ್ತಾರ, ರಾತ್ರೋರಾತ್ರಿ ಸ್ಟಾರ್ ಆಗ್ತೀನಿ, ಎಲ್ಲರೂ ನನ್ ಗುರುತಿಸ್ತಾರ ಅಂತೇಳಿ ಸಿಕ್ಕಾಪಟ್ಟೆ ಜನ ಸೋಷಿಯಲ್ ಮೀಡಿಯಾಕ್ ಬರ್ತಿರ್ತಾರ.
ಹ್ಮ್ ಹ್ಮ್
ಅಂತವ್ರಿಗೆ ನೀವು ಹೇಳಕ್ ಬಯಸ್ತೀರಿ?
ಸೋಷಿಯಲ್ ಮೀಡಿಯಾಗ ಬರ್ಬೋದ್ರಿ, ಯಾಕಂದ್ರೆ ಈಗ ಸೋಷಿಯಲ್ ಮೀಡಿಯಾ ಕೆಟ್ಟದಕ್ಕೂ ಅದ ಒಳ್ಳೇದಕ್ಕೂ ಅದ.
ಹ್ಮ್
ಅದನ್ನ ಹೆಂಗ್ ಬಳಸ್ಕೋತೇವೆ ಹಂಗ ಹೋಗ್ತದ.
ಹ್ಮ್
ಈಗ ಚಲೋ ಇರೋರ್ಕಿಂತ ಅದೇ ಹೇಳ್ತೇನಲ್ಲ, ಆ ಕೆಟ್ಟದ್ದನ್ನ ಹಾಕಿದಾಗ ಅದನ್ನ ನೋಡು ಜನ ಸ್ವಲ್ಪ ಹೆಚ್ಚಿಗೆ ಇರ್ತಾರ, ಆಡಿಯನ್ಸ್ ಹೆಚ್ಚಿರ್ತಾರ.
ಹೌದು. ಹ್ಮ್ ಹ್ಮ್ ಹ್ಮ್
ಹಂಗಂದ ಕೂಡಲೇ ಅವ್ರಿಗೆ ಅದೇ ಬೆಲೆ ಇರುದಿಲ್ಲ. ಚಲೋ ಹಾಕಿದವ್ರಿಗೆ ಬೆಲೆನೇ ಬೇರೆ ಇರ್ತದ,
ಬೆಲೆ ಹಾ
ಹೌದು. ಹ್ಮ್ ಹ್ಮ್ ಹ್ಮ್
ಕೆಟ್ಟದನ್ನ ಹಾಕಿದವ್ರಿಗೆ ಬೆಲೆ ಬೇರೆ ಇರ್ತದ. ಬಟ್ ಆಡಿಯನ್ಸ್ ಅಂತ ಬರಬಾರ್ದು,
ನಾಲ್ಕೇ ಜನ ನೋಡ್ಲಿ, ಆ ನಾಲ್ಕು ಜನ ಬೆಲೆ ಕೊಡೋ ರೀತಿನೇ ಬೇರೆ
ಹ್ಮ್
ಖುಷಿ ಪಡ್ತಾರೆ. ಹ್ಮ್
ಇರ್ತದ ಅವ್ರು.
ಹ್ಮ್ ಹ್ಮ್ ಹ್ಮ್
ಹೌದು,
ಎಲ್ಲಿ ಸಿಕ್ಕಾಗ ಖುಷಿ ಪಡೋದೈತಲ್ಲ, ಆ ನಾವು ವ್ಯೂಸ್ ಆಗ್ಬೇಕು ಅಥವಾ ಜನ ಹೆಚ್ಚು ನೋಡ್ಬೇಕು ಅಥವಾ ದುಡ್ಡು ಮಾಡ್ಬೇಕು ಅಂತೇಳಿ ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ಚಾನಲ್ ಮಾಡಿ ಅಥವಾ ಬೆಳಿಗ್ಗೆ ಬೆಳಿಗ್ಗೆ ನಾವು ದೊಡ್ಡ ಸ್ಟಾರ್ ಆಗ್ಬೇಕಂತ ಬರೋದಿದ್ರೆ ವೇಸ್ಟ್ ಅನ್ಸ್ತದ ನಮ್ಮ ಪ್ರಕಾರ.
ಹ್ಮ್ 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 ಹ್ಮ್
ಯಾಕಂದ್ರೆ ಅದು ಬೆಲೆ ಇಟ್ಕೊಂಡು ಬಂದ್ರೆ ಒಂದ್ ಚೆನ್ನಾಗಿರ್ತದೆ.
ಅದೇ ಒಂದ್ ಸರಿಯಾದ ಉದ್ದೇಶ ಗುರಿ ಇಟ್ಕೊಂಡು ಬಂದ್ರೆ
ಗುರಿ ಇಟ್ಕೊಂಡು.
ಉದ್ದೇಶ, ಗುರಿ ಉದ್ದೇಶ.
ಒಳ್ಳೇದು.
ಹ್ಮ್ ಅದಕ್ಕೆ ಸ್ವಲ್ಪ ಟೈಮ್ ಹಿಡಿತದ.
ಹ್ಮ್ ಹ್ಮ್ ಹೌದೌದು.
ಅಲ್ಲ, ರಾತ್ರೋರಾತ್ರಿ ವೈರಲ್ ಆದ್ರೆ ಒಂದು ವಿಡಿಯೋ ಎರಡು ವಿಡಿಯೋದಲ್ಲಿ ಆಗ್ಬೋದು ಅವ್ರು ವೈರಲ್.
ಆಗ್ತದ.
ಹ್ಮ್. ಎಷ್ಟು ಫಾಸ್ಟ್ ಗ್ರೋತ್ ಆಗ್ತಾರೋ.
ಮೂರನೇದು ನಾಲ್ಕನೇ ವಿಡಿಯೋ ಏನ್ ಮಾಡ್ಬೇಕು ನಾವು? ಮತ್ ವಿದ್ಯೆ ಇದ್ರೆ ಏನಾದ್ರು ತಲೆ ಓಡಿಸಿ
ಹಾ.
ಹಾ ಹಾ ಹಾ.
ಏನಾದ್ರು ಮತ್ ಖುಷಿಗೆ ಮಾಡ್ಬೋದು ನಾವು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮೇಲ್ಗಡೆ ಟ್ಯಾಂಕ್ ತುಂಬಿದ್ರೆ ನಲ್ಲಿ ನೀರ್ ಬರುತ್ತ ಅಂತ, ಇಲ್ಲ ಅಂದ್ರೆ ಗಾಳಿ ಬರುತ್ತ.
ಹೌದು, ಕರೆಕ್ಟ್ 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 ಕರೆಕ್ಟ್. ಆಮೇಲೆ ಇನ್ನೊಂದ್ ಏನಂದ್ರೆ ನಮ್ದು ಏನಿದೆಲ್ಲ ಅದನ್ನೇ ಮಾಡೋದು ಬೆಟರ್. ಈಗ ನಾವು ಕಲ್ತ್ ಬಂದಿದ್ದೆ ಇದು ವಾತಾವರಣ, ಅದೇ ಸಂಗೀತ ತಗೊಂಡ್ ಹೊಂಟೇವಿ, ಸಂಗೀತನೇ ತಗೊಂಡ್ ಹೊಂಟೇವಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಈಗ ನಾವು ಹಿಂಗ್ ಮಾಡಿದ್ರೆ ಇನ್ನೂ ಹೆಚ್ಚು ಜನ ನೋಡ್ತಾರ ಅಂದ ಕೂಡಲೇ ಇದನ್ನ ಬಿಟ್ಟು ಅದನ್ನ ಮಾಡಿದ್ರೆ ಹ್ಮ್ ಯಾಕಂದ್ರೆ ಅದ್ರೊಳಗೆ ನಮ್ಗೆ ಗೊತ್ತಿಲ್ಲಲ್ಲ, ಒಂದ್ ವಿಡಿಯೋ ಮಾಡ್ಬೋದು.
ಹ್ಮ್ ಡೈವರ್ಟ್ ಆಗ್ಬಾರ್ದು. ಹ್ಮ್ ಹ್ಮ್. ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಈಗ ನೀವು ಯೂಟ್ಯೂಬ್ನಾಗ ಆಲ್ಮೋಸ್ಟ್ ಲಕ್ಷಕ್ಕೂ ಹೆಚ್ಚು ಜನ ನಿಮ್ಗೆ ಸಬ್ಸ್ಕ್ರೈಬರ್ ಇರೋದ್ರಿಂದ ಜನ ನಿಮ್ಗೆ ಗುರುತಿಸ್ತಾರ.
ಹ್ಮ್.
ನೀವು ಹೊರಗಡೆ ಹೋದಾಗ ಯಾರು ಗುರುತಿಸಿದ್ದು ನಿಮ್ಗೆ ಬಹಳ ಅಗ್ದಿ ಖುಷಿ ಕೊಟ್ಟದ?
ಆ, ಅವಾಗ ಅವಾಗ ಆಗ್ತಿರ್ತದೆ. ಇವತ್ತಿಂದ ಉದಾಹರಣೆ
ಹ್ಮ್
ಬಸ್ ಒಳಗೇನೆ ನಾವಿಬ್ರು ಮಾತಾಡ್ಲಿಕತ್ತಿದ್ವಿ, ಏನೋ ಏನೋ ಮಾತಾಡ್ಲಿಕತ್ತಿದ್ವಿ.
ಹ್ಮ್
ಅವಾಗ ನಿಮ್ ಧ್ವನಿ ಎಲ್ಲ ಕೇಳಿನಲ್ರಿ ಅಂತ ಹೇಳಿ ಗೊರ್ತು ಹಿಡಿದ್ರು ಅವ್ರು. ಓ ನೀವು ಸಂಗೀತ ಕಲಿಸ್ತೀರಲ್ಲ ಅಂತೇಳಿ.
ಹ್ಮ್ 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 ಹ್ಮ್
ಆಲ್ಮೋಸ್ಟ್ ಎಲ್ಲಾ ವಿಡಿಯೋಸ್ ನೋಡ್ತಾರಂತ ಭಾಳ ಖುಷಿ ಆಯ್ತು.
ಆಮೇಲೆ ಲೈಕ್ ಮಾಡಿ ತೋರಿಸಿದ್ರು.
ಹ್ಮ್
ಅವ್ರ ಪೇರೆ ಅವ್ರ ಅವ್ರ ತಾಯಿಯವರು ಕರ್ಕೊಂಡ್ ಬಂದಿದ್ರು, ಅವ್ರು
ಎಲ್ಲ ಲೈಕ್ ಇದ್ದಿದ್ದು ತೋರ್ಸಿದ್ರು.
ಹ್ಮ್ ಹ್ಮ್
ತೋರಿಸಿದ್ರು. ಅವ್ರು ನೆನಪು ಪಡ್ಕೊಂಡು ನೀವು Sangeetha Mane ಚಾನಲ್ದವ್ರಲ್ರಿ ಅಂತ ಹೇಳಿ ಗೊತ್ತಿಡಿದ್ರು.
ಹ್ಮ್ ಹ್ಮ್
ಗೊತ್ತಿಡಿದು ಅವ್ರ ತಾಯಿಯವ್ರಿಗೆಲ್ಲ ತೋರಿಸ್ತಾ ಇದ್ರು ವಿಡಿಯೋ, ಇವರು ಮೇಡಮ್ ಅವರು ಸರ್ ಹಾಡು ಬಾರಿ ಕಲಿಸ್ತಾರ ಹಂಗೆ ಹಿಂಗೆ
ಹ್ಮ್ ಹ್ಮ್
ಹ್ಮ್ ಹ್ಮ್
ಅಂತೇಳಿ.
ಹ್ಮ್
ಅವ್ರ ಕಂಡಕ್ಟರ್ ಅಂತೆ ಕುಮಟಾದಿಂದ ಇಲ್ಲಿ ಬರ್ತಾ ಇದ್ರು ವಿಜಯಪುರ.
ಹ್ಮ್ ಹ್ಮ್ ಹ್ಮ್
ಬಹಳ ಖುಷಿ ಪಡ್ಲಿಕ್ಕಿದ್ರು. ಅಂತಾವ್ ಆಗ್ತಿರ್ತಾವ. ಒಂದಷ್ಟು ಜನ ತಾವೇ ಗುರುಗಳು ಅನ್ಕೊಂಡ್ಬಿಟ್ಟೇವೆ ಅನ್ನೋ ಫೀಲ್ ಕೊಟ್ಟಿರ್ತಾರ.
ಮೊನ್ನೆ ಇದು ಜಾತ್ರೆ ಇತ್ರಿ ಗದಗಲ್ಲಿ, ಪುಟ್ಟರಾಜ ಅಜ್ಜವ್ರ ಜಾತ್ರೆ ಇತ್ತು.
ಹ್ಮ್. ಪುಟ್ಟರಾಜ್ ಗವಾಯಿ ಅವರು.
ಹ್ಮ್.
ಹೌದು, ಅವಾಗಂತ್ರು ಸಿಕ್ಕಾಪಟ್ಟೆ ಜನ ಮಾತಾಡ್ಸಿದ್ರು, ಸಿಕ್ಕಾಪಟ್ಟೆ ಜನ ಫೋಟೋ ತಕೊಂಡ್ರು.
ಹ್ಮ್ ಹ್ಮ್
ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮಗ.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷ ನಡೀತದ. ನಾವು ಕಲ್ತಿದ್ದಲ್ಲೇ ರೀ
ಹ್ಮ್ ಹ್ಮ್ ಹ್ಮ್
ಆಶ್ರಮ
ಪುಟ್ಟರಾಜ ಗವಾಯಿಗಳ ಆಶ್ರಮದಲ್ಲೇ. ಅಜ್ಜವ್ರು ಇರು ಇರೋ ತನಕನೂ ಅಲ್ಲೇ ಕಲ್ತಿದ್ ನಾನು ಎಂಟು ಒಂಬತ್ತು ವರ್ಷ.
ಹ್ಮ್ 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 ಹ್ಮ್
ಅಜ್ಜಾರ್ ಲಿಂಗೈಕ್ಯ ಆದ್ಮೇಲೆ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಗುರುಕುಲ ಬಂದು ಗಣಪತಿ ಭಟ್ ಹಾಸನ ಗುರುಗಳ ಕಡೆ ಕಲ್ತ್ವಿ.
ಗುರುಗಳ ಹತ್ರ ಇಬ್ರು ಸೇಮ್ ಗುರುಗಳು, ಅವ್ರ ಹತ್ರ ಕಲ್ತು
ಹ್ಮ್ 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 ಹ್ಮ್. ತುಂಬಾ ಸಂತೋಷ. ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿ ಮಾತುಕತೆಯಲ್ಲಿ ಭಾಗಿಯಾದ್ರಲ್ಲ, ಹೆಂಗ ಅನಿಸ್ತು?
ಇಲ್ಲಿ ಬಂದು ನಾವು ಇಂಟರ್ವ್ಯೂ ಕೊಟ್ಟು ನಮಗೆ ಭಾಳ ಖುಷಿ ಆಯ್ತು.
ಭಾಳ ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ನಿಮಗೂ thank you. ಆಮೇಲೆ ನಮ್ಮ ತಂದೆ ತಾಯಿಗಳಿಗೂ ಇದನ್ನೆಲ್ಲ ಅರ್ಪಣೆ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಹೌದು, ನಮ್ಮ
ಹ್ಮ್. ಸೌಮ್ಯ ಅವ್ರು, ನಿಮ್ಗೆ ಹೆಂಗ ಅನಿಸ್ತು ನಿಮ್ಮ ಮೋ- ನಿಮ್ಮ ಊರಿದು?
ನಮ್ಮ ಊರೊಳಗೆ ನೀವು ಕಲ್ಸಿದ್ದು ನನಗೆ ಭಾಳ ಖುಷಿ ಆಯ್ತು. Thank you so much.
ಹ್ಮ್
ಇದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ಪೇರೆಂಟ್ಸು, ನಮ್ಮ ಗುರುಗಳು,
ಹ್ಮ್ ಹ್ಮ್ ಹ್ಮ್
ಹ್ಮ್.
ಮತ್ತೆ ನಮ್ಮ ಪತಿದೇವರು.
ಹಾ ಹಾ.
ಭಾಳ ಪೇಷನ್ಸ್ ಕಮ್
ಗುರುಗಳು ಕಮ್ ಪತಿದೇವರು.
ಏ ಹಂಗೇನಿಲ್ಲ.
ಪತಿದೇವರು, ಮಾರ್ಗದರ್ಶಿ, ಯಾವಾಗ್ಲೂ ಪ್ರತಿಯೊಂದಕ್ಕೂ ಸಪೋರ್ಟಿವ್.
ಹ್ಮ್.
ನನಗೆ ನಮ್ಮ ಅಪ್ಪ ಅಮ್ಮ ಹೆಂಗೆ ಸಪೋರ್ಟ್ ಮಾಡ್ಯಾರಲ್ಲ ಅದೇ ರೀತಿ ಸಪೋರ್ಟಿವ್.
ಸಪೋರ್ಟಿವ್ ಏನಿಲ್ರಿ, ಮಾಡ್ತಾಳ, ನಾವ್ ಹಿಂದ್ ನಿಂತಿರ್ತಾವ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್ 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 ಹ್ಮ್.
ಅಲ್ಲ, ಅದು ಅದು ಮಾಡೋದು ದೊಡ್ಡದಲ್ರಿ.
ಹಾ ಹಾ. ಹೌದು ಹೌದು ಹೌದು. ಹ್ಮ್ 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 ಹ್ಮ್
ನಮ್ಮ ಪೇರೆಂಟ್ಸ್ ಇರಲಿ, ಗುರುಗಳು ಇರಲಿ, ಅವರೆಲ್ಲ ಪೇಷನ್ಸಿಂದ ಕಲ್ಸಿದ್ದಕ್ಕೆ ಈಗ ನಾವು ನಿಮ್ಮ ಜೊತೆ ಕೂತೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ತಂದೆ ತಾ ನಮ್ಮ ತಂದೆಯವರೇ ಕರ್ಕೊಂಡು ಹೋಗ್ತಿದ್ರಲ್ಲ,
Thank you so much ರೀ. ಭಾಳ
ಹ್ಮ್
ನಮ್ಮ ತಾಯಿಯವರು ಇದಾದ್ಮೇಲೆ ಕರ್ಕೊಂಡು ಹೋಗ್ತಿದ್ರು, ಆಶ್ರಮದಲ್ಲಿ ಬಿಡ್ತಿದ್ರು, ವಾಪಸ್ ಮನೆಗೆ ಬರ್ತಿದ್ದೆ, ಮತ್ತೆ ಆಶ್ರಮಕ್ಕೆ ಬಿಡ್ತಿದ್ರು. ಯಾಕಂದ್ರೆ ನಾಲ್ಕನೇ ಇರೋದ್ರಿಂದ
ಭಾಳ
ಹ್ಮ್
ಭಾಳ ಭಾಳ ಕಷ್ಟಪಟ್ಟು ಕಲಿಸ್ಯಾರ.
ಕಷ್ಟಪಟ್ಟಾರ ಅವ್ರು ನಮ್ಮ ಸಲುವಾಗಿ
ಹ್ಮ್ ಹ್ಮ್.
ಸೇಮ್ ಇವ್ರ ಅಪ್ಪಾಜಿನೂ ಹಂಗೆ ಇತ್ತು.
ಓಹೋ.
ಹಿಂಗಾಗಿ
ಪ್ರತಿಯೊಂದಕ್ಕೂ ರೀ. ಅವ್ರದ್ದು ಅವ್ರ ನೌಕರಿ ಇದು ಏನಂತಾರೆ, ರಜಾ ಹಾಕೋದೆಲ್ಲ ಯೋಚನೆನೇ ಮಾಡ್ತಿರ್ಲಿಲ್ಲ. ನಂದು ಎಲ್ಲೇ ಇತ್ತು, ಹಾಂ ರಜಾ ಹಾಕಿ ಪಗಾರ ಕಟ್ಟಾದ್ರೂ ಚಿಂತಿರ್ಲಿಲ್ಲ, ರಜಾ ಹಾಕೋದು ನನ್ನ ಜೊತೆ ಬರೋದು
ಹ್ಮ್ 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 ಹ್ಮ್
ಅದೇ ಹಂಗೆ ಆಗ್ಯದ.
ಯಾವಾಗಲೂ.
ಹ್ಮ್ ಹ್ಮ್
ತಂದೆ ಓಡಾಡುದು, ತಾಯಿ ನಮ್ ಜೊತೆ ಯಾರ ಆರ್ಟಿಸ್ಟ್ ಮನಿಗ್ ಬರ್ತಾರಲ್ಲ
ಅಮ್ಮಗಳು ಮನೆಯೊಳಗೆ
ಹ್ಮ್
ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಮಾಡೋದು.
ಅವ್ರಿಗೆಲ್ಲ ವ್ಯವಸ್ಥೆ ಮಾಡೋದು.
ಹ್ಮ್ ಹ್ಮ್ ಸೇಮ್ ಇಬ್ಬರದು ಸೇಮ್ ಸ್ಟೋರಿನಾ?
Same, same, same.
ಹಾ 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 ತುಂಬಾ ಸಂತೋಷ ನೀವಿಬ್ರು ಆ, ಇಲ್ಲಿವರೆಗೂ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನಮ್ಮ ಚಾನೆಲ್ ಪರವಾಗಿ ನಿಮ್ಮ ಏನು ಆ- ಆಸೆ ಆಕಾಂಕ್ಷೆಗಳೇನದಾವಲ್ಲ, ಆದಷ್ಟು ಬೇಗ ಈಡೇರ್ಲಿ ಅಂತ ಹೇಳಿ ಆಶಿಸ್ತಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ತುಂಬ ಧನ್ಯವಾದಗಳು.
Thank you sir. Thank you. Thank you sir.
Thank you sir, thank you.
Thank you.